ನಮಸ್ಕಾರ, ಜ್ಯೋತಿಷ್ಯ ಫಲ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಮಧು ನಾಗೇಶ್. ಎಸ್ ವೀಕ್ಷಕರೇ, ಈ ವಾರದ ಭವಿಷ್ಯ ಯಾವ ರೀತಿ ಇರುತ್ತೆ, ಯಾವ್ಯಾವ ರಾಶಿಯವರಿಗೆ ಒಳಿತಾಗುತ್ತೆ, ಯಾವ್ಯಾವ ರಾಶಿಯವರು ಕೊಂಚ ಎಚ್ಚರದಿಂದ ಇರಬೇಕು ಈ ರಾಶಿ ಅಂದ್ರೆ ಈ ವಾರದಲ್ಲಿ ಬಹುಮುಖ್ಯವಾಗಿ, ಹಾಗೆ ಈ ವಾರದ ವಿಶೇಷತೆಗಳು ಏನೇನಿದೆ, ಯಾವ್ಯಾವ ಪೂಜೆಯನ್ನ ಮಾಡಿದ್ರೆ ಒಳಿತಾಗುತ್ತೆ ಅನ್ನೋದ್ರ ಕುರಿತಾಗಿ ಸಂಪೂರ್ಣ ಮಾಹಿತಿಯನ್ನ ಖ್ಯಾತ ಜ್ಯೋತಿಷಿಗಳಾಗಿರುವಂತಹ ವಿಶ್ವನಾಥ್ ಭಾಗವತ್ರವರು ತಿಳಿಸಿಕೊಡ್ಲಿದ್ದಾರೆ. ಮೊದಲಿಗೆ ನಾನು ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತೇನೆ. ಗುರುಜಿ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಎಲ್ಲ ಆತ್ಮೀಯ ಸಹೃದಯ ಆಸ್ತಿಕ ಜ್ಯೋತಿಷ್ಯ ವೀಕ್ಷಕರಿಗೆ ನಮಸ್ಕಾರಗಳು.
ಗುರುಜಿ, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ ಮಾತಾಯಿ.
ಎಸ್ ಗುರುಜಿ, ನಾವು ಈ ವಾರದ ಭವಿಷ್ಯದ ಬಗ್ಗೆ ಮಾತನಾಡೋದಕ್ಕೆ ಬಂದಿದ್ದೇವೆ. ಮೊದಲನೇದಾಗಿ ಭವಿಷ್ಯವನ್ನ ಮಾತಾಡೋಣ, ಅದಕ್ಕೂ ಮುಂಚೆ ಪಂಚಾಂಗ ವಾರದ ವಿಶೇಷತೆಯನ್ನ ತಿಳಿಸ್ಕೊಟ್ಬಿಡಿ.
ಖಂಡಿತ. ಕ್ರೋಧಿನಾಮ ಸಂವತ್ಸರದ ದಕ್ಷಿಣಾಯಣ ಹೇಮಂತ ಋತು ಮಾರ್ಗಶಿರ ಮಾಸ ಕೃಷ್ಣ ಪಕ್ಷ ಈ ವಾರ ಸಪ್ತಮಿಯಿಂದ ಪ್ರಾರಂಭವಾಗುತ್ತೆ. ಮಾತೆ ಶ್ರೀ ಶಾರದಾದೇವಿಯವರ ಜಯಂತಿಯಿಂದ ಪ್ರಾರಂಭವಾಗಿ ದಿನಾಂಕ ಇಪ್ಪತ್ತೆಂಟನೇ ತಾರೀಕು ಶನಿವಾರ ತ್ರಯೋದಶಿ ಅಂದರೆ ಶನಿ ಪ್ರದೋಷದವರೆಗೆ ಈ ವಾರ ಇರುತ್ತೆ. ಇದು ಈ ವಾರದ ಪಂಚಾಂಗ. ನಮಗೆ ಕಾಲಭೈರವಾಷ್ಟಮಿ ಒಂದಷ್ಟು ವಿಶೇಷವಾದಂತಹ ಫಲವನ್ನು ಕೊಡಲಿಕ್ಕೆ ಬಹಳ ಪ್ರಮುಖ ಪ್ರಮುಖವಾಗಿರ್ತಕ್ಕಂತಹ ಒಂದು ವಿಶೇಷ ದಿನ ಅಥವಾ ಅಂತ ಹಬ್ಬ ಅಂತಲೇ ಹೇಳ್ಬೋದು. ಮತ್ತು ಶನಿ ಪ್ರದೋಷ ಅನ್ನುವಂಥದ್ದು ಯಾಕೆ ಅಂತಂದರೆ ಕಾಲಭೈರವಾಷ್ಟಮಿ ಅಂದ ತಕ್ಷಣ ನಮಗೆ ಬರುವ ನೆನಪಿಗೆ ಬರುವಂಥದ್ದು ಕಾಲಭೈರವ ದೇವರು. ಕಾಲಭೈರವ ದೇವರನ್ನ ಯಾವ್ಯಾವ ಸಂದರ್ಭದಲ್ಲಿ ಪೂಜಿಸ್ತೇವೆ? ಕಾಮಕ್ರೋಧ ಲೋಭ ಮದಮೋಹ ಮಾತ್ಸರ್ಯಾದಿಗಳಾದಂತಹ ಅರಿಷಡ್ ವರ್ಗಗಳನ್ನು ದೂರ ಮಾಡೋದಕ್ಕೋಸ್ಕರವಾಗಿ, ಮೋಹನ ಸ್ತಂಭನ ಮಾರಣ ಉಚ್ಚಾಟನ ಆಕರ್ಷಣ ಅನ್ನುವಂತಹ ಕೃತ್ರಿಮ ಬಾಧೆಗಳನ್ನು ನಿವಾರಣೆ ಮಾಡೋದಕ್ಕೋಸ್ಕರವಾಗಿ ಮತ್ತು ಭೂತ ಪ್ರೇತಗಳಿಂದ ಬರ್ತಕ್ಕಂತಹ ತೊಂದರೆಗಳ ನಿವಾರಣೆಗಾಗಿ ಕಾಲಭೈರವ ದೇವರ ಸ್ಮರಣೆಯನ್ನು ಮಾಡ್ತೇವೆ. ಅಂದರೆ ನಾವು ಶ್ವಾನಕ್ಕೆ ಅನ್ನವನ್ನು ನೀಡತಕ್ಕಂಥದ್ದು ಕೂಡ ಕಾಲಭೈರವರಿಗೆ ಬಹಳ ಪ್ರೀತಿ, ಅಂದರೆ ನಾಯಿಗೆ ಅನ್ನವನ್ನು ನೀಡತಕ್ಕಂಥದ್ದು. ಹಾಗಾಗಿ ಕಾಲಭೈರವ ದೇವರಿಗೆ ಎಳ್ಳು ಮಿಶ್ರಿತವಾಗಿರ್ತಕ್ಕಂತಹ ಅನ್ನವನ್ನು ನೈವೇದ್ಯ ಮಾಡ್ತಕ್ಕಂಥದ್ದು, ಕಾಲಭೈರವ ಮಂತ್ರದಿಂದ ವಿಶೇಷವಾಗಿ ಭಗವಂತನಿಗೆ ಪೂಜಿಸುವಂಥದ್ದು, ಜಪಗಳನ್ನು ಮಾಡ್ತಕ್ಕಂಥದ್ದು, ಅಭಿಷೇಕಾದಿಗಳನ್ನು ಮಾಡ್ತಕ್ಕಂಥದ್ದು ಮತ್ತು ಸ್ವರ್ಣಾಕರ್ಷಣ ಭೈರವ ಮಂತ್ರ ಅಂತ ಇದೆ. ಇದನ್ನು ಸರ್ವೇ ಸಾಮಾನ್ಯ ಎಲ್ಲರೂ ಪಠಣ ಮಾಡ್ತಾರೆ. ಸ್ವರ್ಣಾಕರ್ಷಣ ಅಂದರೆ ಏನು? ಸ್ವರ್ಣ ಅಂತಂದರೆ ಆಭರಣ ಅಥವಾ ಹಣ ಅನ್ನುವಂತಹ ಎರಡು ಅರ್ಥವನ್ನು ಕೊಡುತ್ತೆ. ಪ್ರತಿಯೊಬ್ಬನಿಗೂ ಕೂಡ ಆರ್ಥಿಕವಾದಂತಹ ಅಭಿವೃದ್ಧಿಯನ್ನು ಪಡೆದುಕೊಳ್ಳಬೇಕು ಅನ್ನುವಂತಹ ಆಸೆ ಎಲ್ಲರಿಗೂ ಸರ್ವೇ ಸಾಮಾನ್ಯ ಇದ್ದೇ ಇರುತ್ತೆ. ಹಾಗಾಗಿ ಈ ಸ್ವರ್ಣಾಕರ್ಷಣ ಭೈರವ ಮಂತ್ರ ಅನ್ನುವಂಥದ್ದು ಕಲಿಯುಗದಲ್ಲಿ ವಿಶೇಷವಾಗಿ ಫಲಪ್ರದವನ್ನು ಮಾಡುವಂತಹ ಮಂತ್ರ. ಈ ಮಂತ್ರ ಪ್ರತಿದಿನ ಪಠಣ ಮಾಡ್ಬೋದು, ಆದರೆ ಈ ಮಂತ್ರ ಪಠಣ ಮಾಡಲಿಕ್ಕೆ ಒಂದು ವಿಶೇಷವಾದ ದಿನ ಅಂತ ಹೇಳಿದರೆ ಅದು ಕಾಲಭೈರವ ಅಷ್ಟಮಿ ಅನ್ನುವಂಥದ್ದು. ಹಾಗೆ ಶನಿ ಪ್ರದೋಷ.
ಸಾಡೆ ಸಾತಂತಹ ಮಹಾ ಒಂದು ದೋಷಗಳ ಬಗ್ಗೆ ನೀವು ಕೇಳಿರ್ತೀರಿ. ಜನ್ಮಶನಿ ಅಂತ ಹೇಳ್ತೇವೆ, ಪಂಚಮ ಶನಿ, ಸಾರ್ಧ ಸಪ್ತಮ, ಅರ್ಧಾಷ್ಟಮ ಶನಿ, ಹೀಗೆಲ್ಲ ಶನಿ ದೋಷಗಳಿದ್ದಾವೆ. ಈ ಶನಿ ದೋಷವನ್ನು ನಿವಾರಣೆ ಮಾಡಲಿಕ್ಕೆ ಪ್ರತಿ ಶನಿವಾರ ಶನೇಶ್ವರನ ದೇವಸ್ಥಾನಕ್ಕೆ ಹೋಗ್ತೀವಿ, ಆಂಜನೇಯನ ದೇವಸ್ಥಾನಕ್ಕೆ ಹೋಗ್ತೀವಿ, ಶನೇಶ್ವರನಿಗೆ ಎಳ್ಳೆಣ್ಣೆ ಅಭಿಷೇಕವನ್ನು ಮಾಡ್ತೀವಿ, ಎಳ್ಳು ದೀಪವನ್ನು ಅಂಟಿಸ್ತೀವಿ, ಶನಿ ಪರಮಾತ್ಮನ ತುಳಸಿ ಅರ್ಚನೆಯನ್ನು ಮಾಡಿಸ್ತೀವಿ, ಲಿಂಬೆಹಣ್ಣು ಸಮರ್ಪಣೆಯನ್ನು ಮಾಡ್ತೀವಿ. ಹೀಗೆಲ್ಲ ಇದ್ದಾವೆ, ತುಂಬ ಇದ್ದಾವೆ. ಎಳ್ಳು ದೀಪ ಅಂಟಿಸುವಂಥದ್ದು, ಎಳ್ಳುಬತ್ತಿ ಅಂಟಿಸುವಂಥದ್ದು, ಇದೆಲ್ಲ ಜೊತೆಗೆ ಈ ಶನಿ ಪ್ರದೋಷ ಅನ್ನುವಂಥದ್ದು ಬಂದಾಗ ಬೆಳಿಗ್ಗೆ ಹೇಗೆ ಪ್ರತಿನಿತ್ಯವೂ ಶನಿ ಪರಮಾತ್ಮನಿಗೆ ಅಭಿಷೇಕವಾಗುತ್ತೋ ಎಳ್ಳೆಣ್ಣೆಯಲ್ಲಿ, ಅದೇ ಶನಿ ಪ್ರದೋಷದ ದಿನ ಮಧ್ಯಾಹ್ನದ ಮೇಲೆ ಅಂದರೆ ಮೂರುವರೆಯಿಂದ ಸುಮಾರು ಆರು ಗಂಟೆಯ ಸಂದರ್ಭ, ಅಂದರೆ ನಾವು ಗೋಧೂಳಿ ಮುಹೂರ್ತಕ್ಕಿಂತ ಒಂದೂವರೆ ಗಂಟೆಗಳ ಮುಂಚಿತವಾದಂತಹ ಸಂದರ್ಭ ಪ್ರದೋಷ ಕಾಲ ಅಂತ ಹೇಳ್ತೇವೆ. ಈ ಪ್ರದೋಷ ಕಾಲದಲ್ಲಿ ಎಳ್ಳೆಣ್ಣೆಯಲ್ಲಿ ಮುಖವನ್ನು ನೋಡಿ, ಅಂದರೆ ಬಿಂಬವನ್ನು, ನೆರಳ ಶ್ಯಾಡೋವನ್ನು ನೋಡಿ ನಾವು ಆ ಎಣ್ಣೆಯಲ್ಲಿ ದೀಪವನ್ನು ಹಚ್ಚತಕ್ಕಂಥದ್ದು, ಅಥವಾ ಶನಿ ಪರಮಾತ್ಮನಿಗೆ ಆ ಎಣ್ಣೆಯಿಂದ ಅಭಿಷೇಕವನ್ನು ಮಾಡ್ತಕ್ಕಂಥದ್ದು, ಮತ್ತು ಒಂದು ನಾಣ್ಯ, ಒಂದು ಕಾಯಿನನ್ನು ತೆಗೆದುಕೊಂಡು ನಮ್ಮ ತಲೆಗೆ ನಾವು ಮೂರು ಬಾರಿಗೆ clock wise, anti clock wise ಸುತ್ತಕೊಂಡು ಆ ಎಣ್ಣೆಯಲ್ಲಿ ಆ ನಾಣ್ಯವನ್ನು ಹಾಕಿ ಮುಖವನ್ನು ನೋಡಿ ಅದ್ರಲ್ಲಿ ಅದನ್ನು ದಾನ ಮಾಡ್ತಕ್ಕಂಥದ್ದು. ಯಾವುದ್ರಲ್ಲಿ ದಾನ ಮಾಡಬೇಕು? ಕಬ್ಬಿಣದ ಪಾತ್ರೆ ಅಥವಾ ವಿಶೇಷವಾಗಿ ಎಳ್ಳೆಣ್ಣೆಯಲ್ಲಿ ಎಳ್ಳು ಮಿಶ್ರಿತವಾದಂತಹ ಎಳ್ಳೆಣ್ಣೆ, ಹೀಗೆಲ್ಲ ಇದ್ದಾವೆ. ಅದನ್ನು ಯಾರು ಈ ಪದ್ಧತಿಯನ್ನು ಆಚರಣೆ ಮಾಡಿಕೊಳ್ತಾರೋ ಅವ್ರಿಗೆ ಜನ್ಮಶನಿ, ಪಂಚಮಶನಿ, ಸಾರ್ಧ ಸಪ್ತಮ, ಅರ್ಧಾಷ್ಟಮ. ಏನು ಹಾಗಂದರೆ ನಿಮ್ಮ ರಾಶಿಯಲ್ಲಿದ್ದ ಜನ್ಮಶನಿ, ನಿಮ್ಮ ರಾಶಿಯಿಂದ ಐದನೇ ಮನೆಯಲ್ಲಿ ಶನಿ ಪರಮಾತ್ಮ ಇದ್ದರೆ ಅದು ಪಂಚಮ ಶನಿ ಕಾಟ ಅಂತ ಐದು ವರ್ಷ ಕಾಡ್ತಾರೆ ಅಂತ. ಸಾಡೆ ಸಾತ್ ಅಂದರೆ ಏಳೂವರೆ ವರ್ಷ ಕಾಡ್ತಾರೆ ಅಂದರೆ ಅಂದರೆ ನಿಮ್ಮ ರಾಶಿಗೂ ನಿಮ್ಮ ಹಿಂದಿನ ರಾಶಿಯಲ್ಲೂ ಮತ್ತು ನಿಮ್ಮ ಮುಂದಿನ ರಾಶಿಯಲ್ಲೂ ಈ ಮೂರು ರಾಶಿಯಲ್ಲಿ ಸಂಚಾರ ಮಾಡುವಂಥ ಎರಡೂವರೆ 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 ವರ್ಷಗಳು. ಸಾಡೆ ಸಾತ್ ಅಂತ ನೀವು ಸಾಡೆ ಸಾತ್ನ ಕಥೆಯೆಲ್ಲ ಕೇಳಿರ್ತೀರಿ. ರಾಜ ವಿಕ್ರಮನಿಗೆ ತೊಂದರೆ ಆಯಿತು, ಅದೇ ರೀತಿಯಾಗಿ ಶ್ರೀರಾಮಚಂದ್ರ ಪ್ರಭುವಿಗೆ ತೊಂದರೆ ಆಯಿತು, ಕೃಷ್ಣನಿಗೆ ಶಮಂತಕ ಮಣಿ ಕದ್ದ ಅನ್ನುವಂತಹ ಅಪವಾದ ಬಂತು. ಇದೆಲ್ಲ ಸಾಡೆ ಸಾತನ್ನು ನಡೀತು ಅನ್ನುವಂಥದ್ದು ನಾವು ಪುರಾಣ ಇತಿಹಾಸಗಳಲ್ಲಿ ಓದ್ತೇವೆ. ಹಾಗೂ ಅರ್ಧಾಷ್ಟಮ ಶನಿ ನಾಲ್ಕನೇ ಮನೆಯಲ್ಲಿರ್ತಕ್ಕಂಥದ್ದು, ಇದೆಲ್ಲ ಶನಿದೋಷ. ಈ ಶನಿದೋಷವನ್ನು ನಿವಾರಣೆ ಮಾಡಲಿಕ್ಕೆ ಶನಿ ಪ್ರದೋಷ ಅಂದರೆ ಇಪ್ಪತ್ತೆಂಟನೇ ತಾರೀಕು ಈ ವಾರದಲ್ಲಿ ಬೀಳುತ್ತೆ ಶನಿವಾರದ ದಿನ, ಶನಿವಾರ ಬಂದಿರತಕ್ಕಂಥ ಶನಿ ಪ್ರದೋಷ. ಹಾಗಾಗಿ ಮಧ್ಯಾಹ್ನದ ಮೇಲೆ ಶನಿ ಪರಮಾತ್ಮನಿಗೆ ಎಳ್ಳೆಣ್ಣೆ ಅಭಿಷೇಕವನ್ನು ಮಾಡಿ ಎಲ್ಲ ಶನಿದೋಷಗಳಿಂದ ಮುಕ್ತರಾದರೆ ಆಯುಷ್ಯಕಾರಕನೂ ಕರ್ಮಕಾರಕನೂ ಆಗಿರ್ತಕ್ಕಂತಹ ಶನಿ ಉತ್ತಮವಾದಂತಹ ಆರೋಗ್ಯವನ್ನು ನೀಡ್ತಾನೆ ಮತ್ತು ಮಾಡುವಂತಹ ಉದ್ಯೋಗ ವ್ಯಾಪಾರ ಕ್ಷೇತ್ರದಲ್ಲಿ ಯಶಸ್ಸನ್ನು ನೀಡ್ತಾನೆ.
ಓಕೆ ಗುರುಜಿ, ಇನ್ನು ವಾರದ ಭವಿಷ್ಯದ ಕುರಿತಾಗಿ ತಿಳಿಸ್ಕೊಡೋದಾದ್ರೆ?
ನೋಡಿ, ಮೊದಲನೆಯದಾಗಿ ಮೇಷರಾಶಿ, ಅಶ್ವಿನಿ ನಕ್ಷತ್ರ, ಭರಣಿ ನಕ್ಷತ್ರ ಹಾಗೂ ಕೃತ್ತಿಕಾ ನಕ್ಷತ್ರಕ್ಕೆ ಮೇಷರಾಶಿ ಬರುತ್ತೆ. ಮೇಷರಾಶಿ ಅಧಿಪತಿಯಾಗಿರ್ತಕ್ಕಂಥನು ಕುಜ. ಆರೋಗ್ಯಾಧಿಪತಿಯಾದಂತಹ ಸೂರ್ಯನ ಸ್ಥಾನವನ್ನು ನೋಡಿದರೆ ಅಥವಾ ರಾಹುವಿನ ಸ್ಥಾನವನ್ನು ನೋಡಿದರೆ ಮೇಷರಾಶಿಯವರಿಗೆ ಉತ್ತಮವಾದಂತಹ ಆರೋಗ್ಯ ಪ್ರಾಪ್ತವಾಗುವಂತಹ ವಾರ. ಹಾಗಾಗಿ ಪ್ರಾತಃ ಕಾಲದಲ್ಲಿ ಸೂರ್ಯ ನಮಸ್ಕಾರಾದಿಗಳನ್ನ ಮಾಡಿಕೊಳ್ತಕ್ಕಂಥದ್ದು, ಸೂರ್ಯನಿಗೆ ವಿಶೇಷವಾಗಿ ಪೂಜೆ ಪುನಸ್ಕಾರಾದಿಗಳನ್ನ ಮಾಡ್ತಕ್ಕ ಸೂರ್ಯ ಮಂತ್ರ ಅಂದರೆ ಉದಾಹರಣೆಗೆ ಆದಿತ್ಯ ಹೃದಯ ಅಂತಿದೆ. ಹಾಗೆ ಈ ಮಂತ್ರಾದಿಗಳನ್ನು ಹೇಳಿಕೊಂಡು ಉತ್ತಮವಾದಂತಹ ಆರೋಗ್ಯವನ್ನು ಪ್ರಾಪ್ತ ಮಾಡಿಕೊಳ್ಳಿಕ್ಕೆ ಮೇಷರಾಶಿಯವರಿಗೆ ಇದು ಸದವಕಾಶ ಅಥವಾ ಸಕಾಲ. ಹಾಗಾಗಿ ಮೇಷರಾಶಿಯವರು ಉತ್ತಮ ಆರೋಗ್ಯ ಈ ವಾರದಲ್ಲಿ ಪ್ರಾಪ್ತವಾಗತ್ತೆ.
ಹ್ಮ್ ಇನ್ನು ಮುಂದಿನ ರಾಶಿ ವೃಷಭ ರಾಶಿಯವರಿಗೆ.
ವೃಷಭ ರಾಶಿಯವರಿಗೆ ನೋಡಿ, ಕೃತ್ತಿಕಾ ನಕ್ಷತ್ರ, ರೋಹಿಣಿ ನಕ್ಷತ್ರ ಹಾಗೂ ಮೃಗಶಿರಾ ನಕ್ಷತ್ರಕ್ಕೆ ವೃಷಭ ರಾಶಿ ಬರುತ್ತೆ. ವೃಷಭ ರಾಶಿ ಅಧಿಪತಿಯಾಗಿರ್ತಕ್ಕಂಥವನು ಶುಕ್ರ. ನೋಡಿ, ಜನ್ಮಸ್ಥ ಗುರು ಇರೋದ್ರಿಂದಾಗಿ, ಜನ್ಮದಲ್ಲೇ ಗುರು ಇರುವುದರಿಂದಾಗಿ ಗುರುಬಲದ ಅವಶ್ಯಕತೆ ಇದೆ. ಹಾಗಾಗಿ ಧಾರ್ಮಿಕ ಕಾರ್ಯಕ್ರಮಗಳನ್ನು ಮಾಡಿಕೊಳ್ಳತಕ್ಕಂಥದ್ದು ಸೂಕ್ತ. ದೇವರ ದರ್ಶನವನ್ನು ಮಾಡ್ತೀರಿ. ಯಾವುದೋ ಒಂದು ಅಂದುಕೊಂಡಿರ್ತಕ್ಕಂತಹ ಕೆಲಸ ಕಾರ್ಯ ಸಕಾಲಕ್ಕಾಗದೇ ಇದ್ದಾಗ ನಿಮಗೆ ಅನಿಸುತ್ತೆ, ನಾನೊಂದಷ್ಟು ಪೂಜೆ ಪುನಸ್ಕಾರಾದಿಗಳನ್ನು ಮಾಡಿಕೊಳ್ಳಬಹುದು, ನನಗೆ ದೈವ ಬಲವನ್ನು ಜಾಗೃತ ಮಾಡಿಕೊಳ್ಳಬಹುದು ಅನ್ನುವಂತಹ ಕಾರಣಕ್ಕೋಸ್ಕರವಾಗಿ. ಹಾಗಾಗಿ ಧಾರ್ಮಿಕ ಆಸಕ್ತಿಗಳು ಜಾಸ್ತಿ ಆಗುತ್ತೆ. ತೀರ್ಥಕ್ಷೇತ್ರಗಳ ದರ್ಶನವನ್ನು ಮಾಡ್ತೀರಿ ಹಾಗೂ ದೈವ ಬಲಕ್ಕೋಸ್ಕರವಾಗಿ ಪೂಜೆ ಪುನಸ್ಕಾರಾದಿಗಳಲ್ಲಿ ಭಾಗವಹಿಸಿ ನಿಮ್ಮ ಜೀವನವನ್ನು ಸುಭೀಕ್ಷೆ ಮಾಡಿಕೊಳ್ತೀರಿ. ಈ ವಾರ ಉತ್ತಮವಾಗಿದೆ.
ಇನ್ನು ಮಿಥುನ ರಾಶಿಯವರು ಈ ವಾರ ಇಂತಹ ಕೆಲಸ ಮಾಡಿದ್ರೆ ಒಳಿತು ಒಳಿತಾಗುತ್ತೆ ಅವರಿಗೆ ಅನ್ನೋದಿದ್ರೆ ಏನ್ ಗುರುಜಿ?
ಮೃಗಶಿರಾ ನಕ್ಷತ್ರ, ಪುನರ್ವಸು ನಕ್ಷತ್ರ ಹಾಗೂ ಆರಿದ್ರಾ ನಕ್ಷತ್ರಕ್ಕೆ ಮಿಥುನ ರಾಶಿ ಬರುತ್ತೆ. ಮಿಥುನ ರಾಶಿ ಅಧಿಪತಿಯಾಗಿರ್ತಕ್ಕಂಥನು ಬುಧ. ನೋಡಿ, ಬುಧ ಅಥವಾ ಮಿಥುನ ರಾಶಿಗೆ ದ್ವಿತೀಯದಲ್ಲಿ ಕುಜ ಆಗ್ತಾನೆ. ರಾಶ್ಯಾಧಿಪತಿಯಾಗಿರ್ತಕ್ಕಂತಹ ಬುಧನಿಗೆ ದ್ವಿತೀಯದಲ್ಲಿ ಕುಜ ಇದ್ದಾಗ ಅಂದರೆ ಇಲ್ಲಿ ಭ್ರಾತೃಕಾರಕ ಅಂತ ಹೇಳ್ತೇವೆ. ಅಂದರೆ ಕುಜನನ್ನು ಭ್ರಾತೃಕಾರಕ, ಸಹೋದರ ಸಹೋದರಿಯರಿಂದ ಒಂದಷ್ಟು ಮನಸ್ತಾಪವಾಗುವಂತಹ ಸಾಧ್ಯತೆಗಳು ಬರ್ಬೋದು. ನೀವು ತೆಗೆದುಕೊಂಡಿರ್ತಕ್ಕಂತಹ ತೀರ್ಮಾನಗಳಿಗೆ ಅವರು ವ್ಯತಿರಿಕ್ತವಾಗಿರ್ತಕ್ಕಂಥ ಅಥವಾ ವಿರೋಧವನ್ನು ವ್ಯಕ್ತಪಡಿಸ್ತಕ್ಕಂತಹ ಸಾಧ್ಯತೆಗಳಿರ್ಬೋದು. ಹಾಗಾಗಿ ಮನೆಯಲ್ಲಿ ಉತ್ತಮವಾಗಿರ್ತಕ್ಕಂತಹ ವಾತಾವರಣ, ಸಿಬ್ಲಿಂಗ್ಸ್ ಜೊತೆಗೆ ಉತ್ತಮವಾದಂತಹ ಬಾಂಧವ್ಯಕ್ಕೋಸ್ಕರವಾಗಿ ಕುಜನ ಆರಾಧನೆಯನ್ನು ಮಾಡಿಕೊಳ್ಳಿ. ಅಂದರೆ ಅಂಗಾರಕನ ಆರಾಧನೆಯನ್ನು ಮಾಡಿಕೊಳ್ಳಿ. ಮನೆಯಲ್ಲಿ ಹಿರಿಯರಿಗೆ ಗೌರವವನ್ನು ಸೂಚಿಸ್ತಕ್ಕಂಥದ್ದು, ತಂದೆ ತಾಯಿಗಳ ಪೂಜೆಯನ್ನು ಮಾಡ್ತಕ್ಕಂಥದ್ದು, ಅಂದರೆ ಪಾದಮುಟ್ಟಿ ನಮಸ್ಕಾರವನ್ನು ಮಾಡಿಕೊಳ್ತಕ್ಕಂಥದ್ದು, ಈ ರೀತಿಯಾದಂತಹ ನಿಮ್ಮ ಒಂದು ಸಂಸ್ಕಾರದಿಂದಾಗಿ ಉತ್ತಮವಾದಂತಹ ಫಲವನ್ನು ಪ್ರಾಪ್ತ ಮಾಡಿಕೊಳ್ತೀರಿ. ನಿಮ್ಮ ಯಾವುದೇ ರೀತಿಯಾದಂತಹ ಸಹೋದರ ಸಹೋದರಿಯರ ಕಲಹ ಇದ್ದರೆ ಹಿರಿಯರು ಅದನ್ನು ಪರಿಹಾರ ಮಾಡ್ತಾರೆ. ಹಾಗಾಗಿ ಈ ವಾರ ಉತ್ತಮವಾಗಿದೆ ಅಂತಲೇ ಭಾವಿಸಬಹುದು.
ಓಕೆ ಗುರುಜಿ, ಇನ್ನು ಕಟಕ ರಾಶಿ.
ಕರ್ಕಾಟಕ ರಾಶಿ.
ಕಟಕ ರಾಶಿಯವರ ಈ ವಾರದ ಭವಿಷ್ಯ ಯಾವ ರೀತಿ ಇದೆ ಗುರುಜಿ?
ಕರ್ಕಾಟಕ ರಾಶಿಗೆ ಪುನರ್ವಸು ನಕ್ಷತ್ರ, ಪುಷ್ಯಮಿ ನಕ್ಷತ್ರ ಹಾಗೂ ಆಶ್ಲೇಷ ನಕ್ಷತ್ರಕ್ಕೆ ಕರ್ಕಾಟಕ ರಾಶಿ ಬರುತ್ತೆ. ಕರ್ಕಾಟಕ ರಾಶಿ ಅಧಿಪತಿಯಾಗಿರ್ತಕ್ಕಂಥವನು ಚಂದ್ರ. ನೋಡಿ, ಚಂದ್ರ ಧನಸ್ಥಾನದಲ್ಲಿರ್ತಕ್ಕಂತಹ ಕುಜನಿಗೆ ಅಥವಾ ತನ್ನ ಜನ್ಮಸ್ಥಾನದಲ್ಲಿರ್ತಕ್ಕಂತಹ ಕುಜನಿಗೆ ಹಾಗೂ ತೃತೀಯದಲ್ಲಿರ್ತಕ್ಕಂತಹ ಕೇತುವಿನ ಸ್ಥಾನವನ್ನು ಯೋಜನೆ ಮಾಡಿದಂತಹ ಸಂದರ್ಭದಲ್ಲಿ ಕರ್ಕಾಟಕ ರಾಶಿಯವರಿಗೆ ವ್ಯಾಪಾರ ಅಭಿವೃದ್ಧಿ ಅನ್ನುವುದಾಗಿದೆ. ಕರ್ಕಾಟಕ ರಾಶಿಯವರು ಯಾವುದೇ ರೀತಿಯಾದಂತಹ ವಸ್ತುಗಳನ್ನು ವ್ಯಾಪಾರ ಮಾಡ್ತಾ ಇದ್ದರೂ ಕೂಡ ಅದರಲ್ಲೊಂದಷ್ಟು ಯಶಸ್ಸನ್ನು ಕಾಣಬಹುದು. ಅದು ಯಾವುದೇ ವಸ್ತುಗಳಾಗಿರ್ಬೋದು ಅಥವಾ ಆ ವಸ್ತುಗಳನ್ನು ಕೊಂಡುಕೊಳ್ಳುವಂತಹ ಸಂದರ್ಭದಲ್ಲಿ, ಮಾರಾಟ ಮಾಡುವಂತಹ ಸಂದರ್ಭದಲ್ಲಿ ಚಂದ್ರನ ಅನುಗ್ರಹ ಬೇಕಾಗತ್ತೆ. ಮತ್ತು ನಿಮ್ಮ ರಾಶಿಯಲ್ಲೇ ಇರತಕ್ಕಂತಹ ಕುಜನ ಬಲದಿಂದಾಗಿ ನೋಡಿ, ಚಂದ್ರಮ ಮನಸೋಜಾತಃ, ಆಸಕ್ತಿಗಳು, ಇಚ್ಛಾಶಕ್ತಿ ಜಾಸ್ತಿ ಆಗ್ತಾ ಹೋಗುತ್ತೆ. ಹಾಗೂ ಮಾಡುವಂತಹ ಉದ್ಯೋಗ ವ್ಯಾಪಾರದಲ್ಲಿ ಒಂದಷ್ಟು ಚೈತನ್ಯ ಜಾಗೃತವಾಗತ್ತೆ. ಅಂದರೆ ನಮ್ಮ ಲೇಜಿನೆಸ್ ದೂರವಾಗುತ್ತೆ. ನಾವು ಮಾಡುವಂತಹ ವ್ಯಾಪಾರಕ್ಕೆ ಒಂದಷ್ಟು ಜಾಸ್ತಿ ಸಮಯವನ್ನು ಮೀಸಲಿಡ್ತೀವಿ, ಅಥವಾ ಈ ವ್ಯಾಪಾರ ಅಭಿವೃದ್ಧಿಗೆ ನಾವು ಯಾವ್ಯಾವ ತೀರ್ಮಾನವನ್ನು ತೆಗೆದುಕೊಂಡ್ರೆ ನಮಗೆ ಒಳಿತಾದೀತು ಅನ್ನುವಂತಹ ಗಮನವನ್ನು ಹರಿಸ್ತೀರಿ. ಹಾಗಾಗಿ ವ್ಯಾಪಾರ ಅಭಿವೃದ್ಧಿ ಅನ್ನುವಂಥದ್ದಿದೆ. ಕರ್ಕಾಟಕ ರಾಶಿಯವರು ನಿಮ್ಮ ಇಷ್ಟ ದೇವರ ಆರಾಧನೆ ಅಥವಾ ನಿಮ್ಮ ಕುಲದೇವರ ಆರಾಧನೆ ಮಾಡ್ಕೊಳ್ಳಿ, ನಿಮ್ಮ ವ್ಯಾಪಾರದಲ್ಲಿ ಯಶಸ್ಸನ್ನು ಕಾಣ್ತೀರಿ. ಯಾರಿಗೇ ತೊಂದರೆ ಇದ್ದರೂ ಕೂಡ ಅದೆಲ್ಲವೂ ಪರಿಹಾರವಾಗುತ್ತೆ.
ಇನ್ನು ಸಿಂಹರಾಶಿಯವರ ಈ ವಾರದ ಭವಿಷ್ಯ ಹೇಗಿರುತ್ತೆ?
ಮಘಾ ನಕ್ಷತ್ರ, ಪುಬ್ಬ ನಕ್ಷತ್ರ ಹಾಗೂ ಉತ್ತರ ನಕ್ಷತ್ರಕ್ಕೆ ಸಿಂಹರಾಶಿ ಬರುತ್ತೆ. ಸಿಂಹರಾಶಿಯ ಅಧಿಪತಿಯಾಗಿರ್ತಕ್ಕಂಥವನು ಸೂರ್ಯ ಪರಮಾತ್ಮ. ನೋಡಿ, ಸಿಂಹರಾಶಿಯಿಂದ ದ್ವಿತೀಯದಲ್ಲಿ ಕೇತು, ಧನಸ್ಥಾನದಲ್ಲಿ ಕೇತು. ಹಾಗಾಗಿ ಕೇತುಂ ಕುಲಸ್ಯ ಉನ್ನತಿಂ ಅಂತ ಹೇಳ್ತೇವೆ. ಅಂದರೆ ಮನೆಯ ಅಭಿವೃದ್ಧಿ. ಯಾವ್ಯಾವ ಮನೆಯ ಅಭಿವೃದ್ಧಿ ಆಯಿತು ಅಂತ ಕನ್ಸಿಡರ್ ಮಾಡ್ತೇವೆ ಅಂದರೆ, ಮನೆಗೆ ಯಾವುದೋ ಒಂದು ಹೊಸದಾಗಿರ್ತಕ್ಕಂಥ ವಾಹನ ಕೊಂಡ್ಕೊಂಡ್ರೆ, ಅಥವಾ ಮನೆಯ ಆಗು ಹೋಗುಗಳನ್ನು ನಾವು ಕಂಪ್ಲೀಟ್ ಮಾಡಿದ್ರೆ, ಅಥವಾ ಆಭರಣಾದಿಗಳನ್ನು ಕೊಂಡ್ಕೊಂಡ್ರೆ, ಮನೆಯ ಪೂರೈಕೆ ಆಸಕ್ತಿಗಳನ್ನು ಅವಶ್ಯಕತೆಗಳನ್ನು ಪೂರೈಸಿದಾಗ ಮನೆಯ ಅಭಿವೃದ್ಧಿ ಅಂತ ನಾವು ಗಮನಿಸ್ತೇವೆ. ಹಾಗಾಗಿ ಇಲ್ಲಿ ಸಿಂಹರಾಶಿಯವರಿಗೆ ಆಭರಣ ಖರೀದಿ ಯೋಗ ಅನ್ನುವಂಥದ್ದಾಗಿದೆ. ಈ ವಾರದಲ್ಲಿ ನೀವೊಂದು ಆಭರಣವನ್ನು ಖರೀದಿ ಮಾಡ್ತೀರಿ, ಅದು ನಿಮಗೆ ಒಂದು ಅಸೆಟ್ಟಾಗಿಯೂ ಮತ್ತು ನಿಮಗೆ ಸಂತೋಷವನ್ನು ನೀಡುವಂತಹ ದೃಷ್ಟಿಯಲ್ಲೂ ನಿಮಗೆ ಸಹಾಯವನ್ನು ಮಾಡುತ್ತೆ. ಹಾಗಾಗಿ ಸಿಂಹರಾಶಿಯವರಿಗೆ ಧನಯೋಗ ಅಥವಾ ಆಭರಣ ಯೋಗ ಅನ್ನುವಂಥದ್ದಿದೆ. ಯಶಸ್ಸನ್ನು ಪ್ರಾಪ್ತ ಮಾಡಿಕೊಳ್ತೀರಿ. ಯೋಗ ತುಂಬ ಚೆನ್ನಾಗಿದೆ. ಹಾಗಾಗಿ ಉತ್ತಮವಾದಂತಹ ಆಭರಣವನ್ನು ಖರೀದಿ ಮಾಡಿ ಮಾನಸಿಕವಾದಂತಹ ಸಂತೋಷವನ್ನು ಪ್ರಾಪ್ತ ಮಾಡಿಕೊಳ್ಳಿ.
ಓಕೆ, ಇನ್ನು ಮುಂದಿನ ರಾಶಿ ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ಈ ವಾರ ಏನೇನೆಲ್ಲ ಒಳಿತಾಗುತ್ತೆ ಗುರುಜಿ?
ಉತ್ತರ ನಕ್ಷತ್ರ, ಹಸ್ತ ನಕ್ಷತ್ರ ಹಾಗೂ ಚಿತ್ತಾ ನಕ್ಷತ್ರಕ್ಕೆ ಕನ್ಯಾ ರಾಶಿ ಬರುತ್ತೆ. ಕನ್ಯಾ ರಾಶಿ ಅಧಿಪತಿಯಾಗಿರ್ತಕ್ಕಂಥವನು ಬುಧ, ಜನ್ಮದಲ್ಲೇ ಕೇತು. ಹಾಗಾಗಿ ಮತ್ತು ತೃತೀಯದಲ್ಲಿ ಬುಧ ಹಾಗೂ ಸುಖಸ್ಥಾನದಲ್ಲಿ ರವಿ. ನೋಡಿ, ಈ ನಾಲ್ಕು ಕಾರಣಗಳಿಂದಾಗಿ ಕನ್ಯಾ ರಾಶಿಯವರಿಗೆ ವ್ಯಥಾ ಧನವ್ಯಯವಾಗ್ತಕ್ಕಂತಹ ಸಾಧ್ಯತೆಗಳಿರುತ್ತೆ. ನೀವು ಅಂದ್ಕೊಂಡಂತಹ ಕೆಲಸ ಕಾರ್ಯಗಳಲ್ಲಿ ಏನೋ ನೀವು ಲಾಭ ಬರುತ್ತೆ ಅಂತ ಅಂದ್ಕೊಂಡಿರ್ತೀರಿ, ಅಲ್ಲಿ ನಷ್ಟವಾಗುವಂತಹ ಸಾಧ್ಯತೆಗಳು, ಅಥವಾ ಸಕಾಲಕ್ಕೆ ಯಾರೋ ದುಡ್ಡು ಕೊಡ್ತಾರೆ ಅಂತ ಅಂದ್ಕೊಂಡಿರ್ತೀರಿ, ಅಲ್ಲಿ ಬರದೇ ಇರುವಂಥದ್ದು, ಹಾಗಾಗಿ ನೀವೆಲ್ಲೋ ಸಾಲಗಳನ್ನು ಮಾಡ್ಕೊಳ್ಳಿಕ್ಕೆ ಹೊರಡುವಂಥದ್ದು, ಈ ಥರದ್ದೆಲ್ಲ ಸಾಧ್ಯತೆಗಳಿದೆ. ವ್ಯಥಾ ಧನವ್ಯಯವಾಗತ್ತೆ. ಹಾಗಾಗಿ ಅನವಶ್ಯಕವಾಗಿರ್ತಕ್ಕಂತಹ ವಸ್ತು ವಿಷಯಗಳಲ್ಲಿ ಆದಷ್ಟು ಗಮನ ಹರಿಸದೇ ಇರತಕ್ಕಂಥದ್ದು ಸೂಕ್ತ. ಮತ್ತು ಧನ ನಷ್ಟವಾಗೋದ್ರಿಂದ ಯಾವುದೇ ರೀತಿಯಾದಂತಹ ಹೂಡಿಕೆಗಳು ಬೇಡ. ಅಥವಾ ಈ ಶೇರ್ ಮಾರ್ಕೆಟ್ ಮಾಡ್ತಾರೆ, ಅಥವಾ ಯಾವುದೋ ಒಂದು ಆ ನಿತ್ಯದ ಲಾಭಕ್ಕೋಸ್ಕರವಾಗಿ ಕೆಲವೊಂದಷ್ಟು ವ್ಯವಹಾರಗಳಲ್ಲಿ ಹಣವನ್ನು ತೊಡಗಿಸಿಕೊಳ್ಳ ತೊಡಗಿಸಿಕೊಳ್ಳತಕ್ಕಂಥವ್ರು ಇರ್ತೀರಿ. ನೀವು ಕನ್ಯಾ ರಾಶಿಯವರು ಇವರೆಲ್ಲರೂ ಜಾಗೃತವಾಗಿರಬೇಕು. ಧನವ್ಯಯವಾಗುವಂತಹ ಸಾಧ್ಯತೆಗಳು, ಮಹಾಲಕ್ಷ್ಮಿಯ ಆರಾಧನೆ ಮಾಡಿಕೊಳ್ಳಿ, ಧನ ಲಾಭವನ್ನು ಪ್ರಾಪ್ತ ಮಾಡಿಕೊಳ್ಳಿ, ಧನ ನಷ್ಟ ಇದ್ದರೆ ದೂರ ಮಾಡಿಕೊಳ್ಳಿ.
ಓಕೆ, ಇನ್ನು ತುಲಾ ರಾಶಿಯವರು. ತುಲಾ ರಾಶಿಯವರು ಇಂಥದ್ರಿಂದ ಈ ವಾರ ದೂರ ಇದ್ರೆ ಅವರಿಗೆ ಉತ್ತಮ ಅನ್ನೋದಿದ್ರೆ ಏನಾದರೂ ಇದೆಯಾ ಗುರುಜಿ? ಹಾಗೆ ಅವರ ಈ ವಾರದ ಭವಿಷ್ಯ ಹೇಗಿದೆ?
ಚಿತ್ತಾ ನಕ್ಷತ್ರ, ಸ್ವಾತಿ ನಕ್ಷತ್ರ ಹಾಗೂ ವಿಶಾಖ ನಕ್ಷತ್ರಕ್ಕೆ ತುಲಾರಾಶಿ ಬರುತ್ತೆ. ತುಲಾರಾಶಿ ಅಧಿಪತಿಯಾಗಿರ್ತಕ್ಕಂಥವನು ಶುಕ್ರ. ಹಾಗಾಗಿ ನೋಡಿ, ಧನಸ್ಥಾನದಲ್ಲಿ ಬುಧ ಹಾಗೂ ತೃತೀಯದಲ್ಲಿ ವಿಪತ್ತು ಸ್ಥಾನದಲ್ಲಿ ರವಿಯ ಜೊತೆಗೆ ಚಂದ್ರ. ಈ ಒಂದು ಕಾರಣದಿಂದಾಗಿ ನೋಡಿ ತುಲಾರಾಶಿಯವರಿಗೆ ನಿಂದನೆ ಅನ್ನುವಂಥದ್ದು ಬರುತ್ತೆ. ಅಂದರೆ ನೀವು ಮಾಡದೇ ಇರತಕ್ಕಂತಹ ತಪ್ಪುಗಳಿಗೆ ದೂಷಣೆಗೊಳಗಾಗ್ತಕ್ಕಂತಹ ಸಾಧ್ಯತೆಗಳು, ಅದು ಉದ್ಯೋಗ ಕ್ಷೇತ್ರದಲ್ಲಿರ್ಬೋದು, ವ್ಯವಹಾರ ಕ್ಷೇತ್ರದಲ್ಲಿರ್ಬೋದು, ಪರಸ್ಪರ ನಿಮ್ಮ ಮೇಲೆ ಯಾವುದೊಂದು ಆಪಾದನೆಯನ್ನು ಹೊರತು ಹೊರಿಸ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಒಂದು ಉದಾಹರಣೆ, ನೀವು ಆ ಕೆಲಸವನ್ನು ಮಾಡಿಲ್ಲ, ಅಥವಾ ಹೇಳಿದ ಸಮಯಕ್ಕೆ ಮುಟ್ಕೊಂಡಿಲ್ಲ, ಅಥವಾ ಹೇಳಿದ ಕೆಲಸ ಕಾರ್ಯವನ್ನು ನೀವು ಇನ್ ಟೈಮಲ್ಲಿ ಇನ್ ಟೈಮಲ್ಲಿ ಪ್ರಾಪರಾಗಿ ಮಾಡಲಿಲ್ಲ, ಈ ರೀತಿಯಾದಂತಹ ಹಲವು ನಿಂದನೆಗಳು ಬರ್ತಕ್ಕಂತಹ ಸಾಧ್ಯತೆಗಳು ಅಥವಾ ಮನೆಯಲ್ಲಿಯೇ ವ್ಯಥ ಬಯಸಿಕೊಳ್ತಕ್ಕಂತಹ ಸಾಧ್ಯತೆಗಳಿರುತ್ತೆ. ಹಾಗಾಗಿ ಆದಷ್ಟು ಜಾಗರೂಕರಾಗಿರಬೇಕು. ಶಿವನ ಆರಾಧನೆ ಮಾಡ್ಕೊಳ್ಳಿ, ರುದ್ರ ಮಂತ್ರವನ್ನು ಹೇಳ್ಕೊಳ್ಳಿ. ಇದರಿಂದ ನಿಮ್ಮ ಏಕಾಗ್ರತೆ ಜಾಸ್ತಿ ಆಗುತ್ತೆ ಮತ್ತು ದೈಹಿಕ ಸಾಮರ್ಥ್ಯ, ದೈಹಿಕ ಶಕ್ತಿ ಇದು ವೃದ್ಧಿ ಆಗುತ್ತೆ. ಆವಾಗ ನಿಮ್ಮ ಲೇಜಿನೆಸ್ ದೂರವಾದರೆ ನೀವು ಎಲ್ಲ ಕೆಲಸಗಳನ್ನು ಸಕಾಲಕ್ಕೆ ಮಾಡ್ತೀರಿ. ಆವಾಗ ನಿಂದನೆ ಅನ್ನುವಂಥದ್ದು ದೂರವಾಗುತ್ತೆ ಮತ್ತು ಯಶಸ್ಸನ್ನು ಪ್ರಾಪ್ತ ಮಾಡಿಕೊಳ್ತೀರಿ.
ಇನ್ನು ವೃಶ್ಚಿಕ ರಾಶಿಯವರ ಈ ವಾರದ ಭವಿಷ್ಯ ಹೇಗಿರುತ್ತೆ?
ವಿಶಾಖ ನಕ್ಷತ್ರ, ಅನುರಾಧ ನಕ್ಷತ್ರ ಹಾಗೂ ಜ್ಯೇಷ್ಠ ನಕ್ಷತ್ರಕ್ಕೆ ವೃಶ್ಚಿಕ ರಾಶಿ ಬರುತ್ತೆ. ವೃಶ್ಚಿಕ ರಾಶಿ ಈ ವಾರದಲ್ಲಿ ಜನ್ಮಸ್ಥಾನದಲ್ಲಿಯೇ ಬುಧ. ಹಾಗಾಗಿ ಮನೆಯಲ್ಲಿ ಉತ್ತಮವಾದಂತಹ ವಾತಾವರಣ, ನಿಮ್ಮ ಆಗು ಹೋಗುಗಳನ್ನು ಅರ್ಥೈಸಿಕೊಳ್ತಕ್ಕಂಥವ್ರು ಇರ್ತಾರೆ, ಧನ ಲಾಭವಾಗತ್ತೆ ಮತ್ತು ನೀವು ಅಂದುಕೊಂಡಿರ್ತಕ್ಕಂತಹ ಕೆಲಸ ಕಾರ್ಯಗಳಲ್ಲಿ ಜಯವನ್ನು ಪ್ರಾಪ್ತ ಮಾಡ್ಕೊಳ್ತೀರಿ. ಒಂದು ಉದಾಹರಣೆಗೆ ದಿನನಿತ್ಯದ ಕೆಲಸ ಕಾರ್ಯವನ್ನು ಮಾಡ್ತಕ್ಕಂಥವ್ರು, ಡೈಲಿ ವೇಜಸ್ ಆಧಾರದ ಮೇಲೆ ಕೆಲಸವನ್ನು ಮಾಡ್ತಕ್ಕಂಥವ್ರು, ಅಥವಾ ಈ ವಾರದಲ್ಲಿ ನೀವು ಯಾವುದೋ ಒಂದು ಪ್ರಾಜೆಕ್ಟನ್ನು ಒಂದು ವಾರದಲ್ಲಿ ಕಂಪ್ಲೀಟ್ ಮಾಡಬೇಕಾಗಿರ್ತಕ್ಕಂತಹ ಸಾಧ್ಯತೆಗಳಿದ್ದಲ್ಲಿ ಇಲ್ಲಿ ನಿಮಗೆ ಉತ್ತಮವಾಗಿರ್ತಕ್ಕಂತಹ ಪ್ರಶಂಸೆ ಬರುತ್ತೆ ಮತ್ತು ನಿಮ್ಮ ಬುದ್ಧಿ ಅಭಿವೃದ್ಧಿ ಆಗ್ತಾ ಹೋಗುತ್ತೆ, ಜ್ಞಾನ ವೃದ್ಧಿ ಆಗ್ತಾ ಹೋಗುತ್ತೆ. ಯಾಕೆ ಅಂತಂದರೆ ಬುಧ ಅಂದರೆ ಬುದ್ಧಿಕಾರಕ, ಸದ್ಬುದ್ಧಿಂಚ ಬುಧ, ಒಳ್ಳೆಯ ಬುದ್ಧಿಯನ್ನು ಜ್ಞಾನವನ್ನು ನೀಡ್ತಕ್ಕಂತಹ ಬುಧ ವೃಶ್ಚಿಕ ರಾಶಿಯಲ್ಲಿ ಅಂದರೆ ನಿಮ್ಮ ರಾಶಿಯಲ್ಲೇ ಇರ್ತಕ್ಕಂಥದ್ರಿಂದ ನಿಮ್ಮ ರಾಶ್ಯಾಧಿಪತಿಯಾಗಿರ್ತಕ್ಕಂತಹ ಕುಜನ ಸ್ಥಾನವನ್ನು ಯೋಚನೆಯನ್ನು ಮಾಡಿದರೆ ನೋಡಿ, ಭಾಗ್ಯದಲ್ಲಿರ್ತಕ್ಕಂತಹ ಕುಜ ನಿಮಗೆ ಉತ್ತಮವಾದಂತಹ ಯಶಸ್ಸನ್ನು ಕೊಡ್ತಾನೆ. ಹಾಗಾಗಿ ಜಯ ಅನ್ನುವಂಥದ್ದು ವೃಶ್ಚಿಕ ರಾಶಿಯಲ್ಲಿ ಪ್ರಾಪ್ತವಾಗುತ್ತೆ.
ಓಕೆ, ಇನ್ನು ಧನು ರಾಶಿಯವರಿಗೆ ಈ ವಾರ ಏನೇನೆಲ್ಲ ಒಳಿತಾಗುತ್ತೆ ಗುರುಜಿ?
ಮೂಲಾ ನಕ್ಷತ್ರ, ಪೂರ್ವಾಷಾಢ ನಕ್ಷತ್ರ ಹಾಗೂ ಉತ್ತರಾಷಾಢ ನಕ್ಷತ್ರಕ್ಕೆ ಧನುಸ್ಸು ರಾಶಿ ಬರುತ್ತೆ. ಧನುಸ್ಸು ರಾಶಿ ಅಧಿಪತಿಯಾಗಿರ್ತಕ್ಕಂಥವನು ಗುರು. ನೋಡಿ, ನಿಮ್ಮ ರಾಶಿಯಲ್ಲಿಯೇ ರವಿ ಮತ್ತು ಸುಖಸ್ಥಾನದಲ್ಲಿ ರಾಹು ಇರ್ತಕ್ಕಂಥದ್ರಿಂದಾಗಿ ಆರ್ಥಿಕ ಯಶಸ್ಸನ್ನು ಕಾಣ್ತೀರಿ, ಧನಲಾಭವನ್ನು ಕಾಣ್ತೀರಿ. ಧನುಸ್ಸು ರಾಶಿಯವರಿಗೆ ನೀವು ಅಂದುಕೊಂಡಿರ್ತಕ್ಕಂತಹ ವ್ಯವಹಾರ ಕ್ಷೇತ್ರದಲ್ಲೋ ಉದ್ಯೋಗ ಕ್ಷೇತ್ರದಲ್ಲೋ ಒಂದು ಉದಾಹರಣೆಗೆ ಇನ್ಕ್ರಿಮೆಂಟ್ ಬರ್ಬೋದು ಅಥವಾ ಪ್ರಮೋಷನ್ ಸಿಗ್ಬೋದು. ಶೇರ್ ಮಾರ್ಕೆಟಿಂಗು, ಇನ್ವೆಸ್ಟ್ಮೆಂಟು ಅಥವಾ ಯಾವುದೋ ಒಂದು ಇನ್ಶೂರೆನ್ಸ್ಗಳಲ್ಲಿ ಹೂಡಿಕೆಯನ್ನು ಮಾಡ್ತಕ್ಕಂಥವ್ರಿಗೆ ಆರ್ಥಿಕವಾದಂತಹ ಲಾಭವನ್ನು ಈ ವಾರದಲ್ಲಿ ಕಾಣ್ತೀರಿ. ರಾಶ್ಯಾಧಿಪತಿಯಾದಂತಹ ಗುರುವಿನ ಸ್ಮರಣೆ, ಗುರು ಅನುಗ್ರಹ ಇರಲಿ, ಗುರುಬಲಕ್ಕೋಸ್ಕರವಾಗಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ, ಸಂಪೂರ್ಣವಾದಂತಹ ಯಶಸ್ಸನ್ನು ಈ ವಾರದಲ್ಲಿ ಧನುಸು ರಾಶಿಯವರು ಕಾಣ್ತೀರಿ.
ಓಕೆ, ಇನ್ನು ಮಕರ ರಾಶಿಯವರ ವಾರದ ಭವಿಷ್ಯ.
ಉತ್ತರಾಷಾಢ ನಕ್ಷತ್ರ, ಶ್ರವಣ ನಕ್ಷತ್ರ ಹಾಗೂ ಧನಿಷ್ಠಾ ನಕ್ಷತ್ರಕ್ಕೆ ಮಕರ ರಾಶಿ ಬರುತ್ತೆ. ಮಕರ ರಾಶಿ ಅಧಿಪತಿಯಾಗಿರ್ತಕ್ಕಂಥವನು ಶನಿ ಪರಮಾತ್ಮ. ಶನಿ ಪರಮಾತ್ಮನ ಸ್ಥಾನದಿಂದ ಅಥವಾ ನಿಮ್ಮ ರಾಶಿಯಿಂದ ದ್ವಿತೀಯದಲ್ಲಿ ಶುಕ್ರ ಮತ್ತು ಶನಿ, ಸಂಪತ್ತುಕಾರಕನಾಗಿರ್ತಕ್ಕಂತಹ ಶುಕ್ರನು, ಕರ್ಮಾಧಿಪತಿ ಮತ್ತು ಆಯುಷ್ಯಕಾರಕನಾಗಿರ್ತಕ್ಕಂತಹ ಶನಿ, ಶುಕ್ರ ಮತ್ತು ಶನಿಯ ಸ್ಥಾನದಿಂದಾಗಿ ಉತ್ತಮವಾದಂತಹ ಯಶಸ್ಸನ್ನು ಪ್ರಾಪ್ತ ಮಾಡಿಕೊಳ್ತೀರಿ. ಉದ್ಯೋಗದಲ್ಲಿ ಅಭಿವೃದ್ಧಿಯನ್ನು ಕಾಣ್ತೀರಿ, ಮಾಡುವಂತಹ ವ್ಯವಹಾರದಲ್ಲಿ ಯಶಸ್ಸನ್ನು ಕಾಣ್ತೀರಿ ಮತ್ತು ಎಲ್ಲ ಕಷ್ಟಗಳಿಂದ ದೂರವಾಗುತ್ತೆ. ಯಾಕೆಂದರೆ ಸಾಡೆ ಸಾತಿನ ಕೊನೆಯ ಹಂತ. ಹಾಗಾಗಿ ಶನಿ ಪರಮಾತ್ಮನ ಅನುಗ್ರಹ ಇದ್ದರೆ ಮಕರ ರಾಶಿಯವರಿಗೆ ಯಾವುದೇ ರೀತಿಯಾದಂತಹ ಕಷ್ಟಗಳು ಬರೋದಿಲ್ಲ, ಎಲ್ಲ ಕ್ಷೇತ್ರಗಳಲ್ಲೂ ಜಯವಾಗುತ್ತೆ. ನಿಮ್ಮ ಸ್ಥಾನಮಾನವನ್ನು ಗುರುತಿಸಿ ಸೂಕ್ತವಾದಂತಹ ಮನ್ನಣೆಯನ್ನು ನೀಡುತ್ತಾರೆ.
ಇನ್ನು ಮುಂದಿನ ರಾಶಿ ಕುಂಭ.
ಕುಂಭರಾಶಿಯವರಿಗೆ ಈ ವಾರ ಏನೇನೆಲ್ಲ ಒಳಿತಾಗುತ್ತೆ?
ನೋಡಿ, ಮಘಾ ನಕ್ಷತ್ರ, ಪುಬ್ಬ ನಕ್ಷತ್ರ, ಧನಿಷ್ಠಾ ನಕ್ಷತ್ರ, ಶತಭಿಷ ನಕ್ಷತ್ರ ಹಾಗೂ ಪೂರ್ವಾಭಾದ್ರ ನಕ್ಷತ್ರಕ್ಕೆ ಕುಂಭರಾಶಿ ಬರುತ್ತೆ. ಕುಂಭರಾಶಿ ಅಧಿಪತಿಯಾಗಿರ್ತಕ್ಕಂಥವನು ಶನಿ ಪರಮಾತ್ಮ. ನೋಡಿ, ಕುಂಭರಾಶಿಯವರಿಗೆ ಶನಿ ಜನ್ಮಸ್ಥ ಶನಿ ಆಗಿರ್ತಕ್ಕಂಥದ್ರಿಂದಾಗಿ ಶತ್ರು ಕಾಟವಾಗುವಂತಹ ಸಾಧ್ಯತೆಗಳು ಜಾಸ್ತಿ ಇದೆ. ಅಂದರೆ ನೀವೇನೇ ಕೆಲಸವನ್ನು ಮಾಡೋಕೆ ಹೋದರೂ ಕೂಡ ಅದಕ್ಕೊಂದು ಅಡೆತಡೆಗಳನ್ನು ಉಂಟು ಮಾಡ್ತಕ್ಕಂಥವ್ರು, ಅಥವಾ ನೀವು ಮಾಡುವಂತಹ ಕೆಲಸವನ್ನು ಅಲ್ಲಗಳಿತಕ್ಕಂಥವ್ರು, ಅಥವಾ ಆ ಕೆಲಸದಲ್ಲಿ ಏನೋ ಒಂದು ತಪ್ಪು ಹುಡುಕ್ತಕ್ಕಂತಹ ಸಾಧ್ಯತೆಗಳು ಮನೆಯಲ್ಲೂ ಇರುತ್ತೆ, ಉದ್ಯೋಗ ಕ್ಷೇತ್ರದಲ್ಲೂ ಇರುತ್ತೆ, ವ್ಯವಹಾರ ಕ್ಷೇತ್ರದಲ್ಲೂ ಇರುತ್ತೆ. ಹಾಗಾಗಿ ಈ ವಾರ ಒಂದು ಚೂರು ಕುಂಭರಾಶಿಯವರು ಜಾಗ್ರತೆಯಿಂದ ಇರಬೇಕಾಗತ್ತೆ. ಯಾಕೆಂತಂದರೆ ಪೂರ್ವಾಭಾದ್ರ ನಕ್ಷತ್ರ, ಧನಿಷ್ಠಾ, ಶತಭಿಷ ಈ ಮೂರೂ ನಕ್ಷತ್ರಗಳಿಗೂ ಕೂಡ ನೋಡಿ ಇಲ್ಲಿ ಶನಿ ಪರಮಾತ್ಮನ ಸ್ಥಾನವನ್ನು ನೋಡಿದಂತಹ ಸಂದರ್ಭದಲ್ಲಿ ಅಪನಿಂದನೆ ಅಥವಾ ಶತ್ರುಗಳಿಂದ ವ್ಯಥಾ ತೊಂದರೆ, ನೀವೇನೋ ಒಳ್ಳೆ ಕೆಲಸ ಮಾಡೋಕ್ಕೆ ಹೋದಂತಹ ಸಂದರ್ಭದಲ್ಲಿ ನಿಮ್ಮನ್ನು ದೂಷಿಸುವಂತಹ ಸಾಧ್ಯತೆಗಳಿರುತ್ತೆ. ಹಾಗಾಗಿ ಇಲ್ಲಿ ಕಾಲಭೈರವನ ಸ್ಮರಣೆಯನ್ನು ಮಾಡಿಕೊಳ್ಳಿ. ನೆಗೆಟಿವ್ ಎನರ್ಜಿ, ನೆಗೆಟಿವ್ ಎನರ್ಜಿ ಅಂದರೆ ಬರೀ ನಮ್ಮ ದೇಹಕ್ಕೋ ಅಥವಾ ನಮ್ಮ ಮನಸ್ಸಿಗೋ ಬಂದಂತಹ ನೆಗೆಟಿವ್ ಎನರ್ಜಿ ಅಲ್ಲ, ಶತ್ರು ಕಾಟಾದಿಗಳು ಕೂಡ ದೂರವಾಗುತ್ತೆ, ಕುಂಭರಾಶಿಯವರಿಗೆ ಒಳಿತಾಗತ್ತೆ.
ಓಕೆ ಗುರುಜಿ, ಇನ್ನು ಕೊನೆಯ ರಾಶಿ ಮೀನಾ ರಾಶಿ. ಸೊ ಮೀನಾ ರಾಶಿಯವರು ಈ ವಾರ ಹೇಗಿರ್ಬೇಕು, ಅವ್ರಿಗೆ ಏನೇನೆಲ್ಲ ಒಳಿತಾಗುತ್ತೆ, ಅವರ ವಾರದ ಭವಿಷ್ಯ ಹೇಗಿದೆ?
ಪೂರ್ವಾಭಾದ್ರ ನಕ್ಷತ್ರ, ಉತ್ತರಾಭಾದ್ರ ನಕ್ಷತ್ರ ಹಾಗೂ ರೇವತಿ ನಕ್ಷತ್ರಕ್ಕೆ ಮೀನರಾಶಿ ಬರುತ್ತೆ. ಮೀನರಾಶಿ ಅಧಿಪತಿಯಾಗಿರ್ತಕ್ಕಂಥವನು ಗುರು, ಜನ್ಮದಲ್ಲೇ ರಾಹು ಮೀನರಾಶಿಯವರಿಗೆ. ಹಾಗಾಗಿ ಮತ್ತು ತೃತೀಯದಲ್ಲಿ ಇರ್ತಕ್ಕಂತಹ ಗುರು, ಈ ಎರಡೂ ಸ್ಥಾನಗಳ ಆಧಾರದ ಮೇಲೆ ಕಾರ್ಯಸಿದ್ಧಿ ನೀವೇನೇನು ಅಂದ್ಕೊಳ್ತೀರೋ, ಒಂದು ಉದಾಹರಣೆಗೆ ನಾನು ಈ ವಾರ ಒಂದಷ್ಟು ನನ್ನ ಟಾರ್ಗೆಟನ್ನು ಕಂಪ್ಲೀಟ್ ಮಾಡಬೇಕು, ಅಥವಾ ಯಾವುದೋ ಒಂದು ಊರಿಗೆ ಹೋಗಬೇಕು, ಅಥವಾ ಹೊಸ ಉದ್ಯೋಗವನ್ನು ಪ್ರಾರಂಭ ಮಾಡಬೇಕು, ಅಥವಾ ನನ್ನ ಯಾವುದೋ ಒಂದು ಕೆಲಸ ಕಾರ್ಯದಲ್ಲಿ ಜಯ ಸಿಗಬೇಕು, ಈ ವಾರ ಕಂಪ್ಲೀಟ್ ಮಾಡಿಬಿಡ್ತೇನೆ ಅನ್ನುವಂತಹ ಭರವಸೆಯನ್ನು ಏನು ಹೊಂದಿರ್ತೀರೋ ಅದೆಲ್ಲದಕ್ಕೂ ಕೂಡ ಜಯವಾಗುವಂತಹ ಸಾಧ್ಯತೆಗಳು ಮೀನರಾಶಿಯವರಿಗಿದ್ದಾವೆ. ಗುರುವಿನ ಅನುಗ್ರಹ ಪ್ರಾಪ್ತ ಮಾಡ್ಕೊಳ್ಳಿ, ಗುರು ಸ್ಮರಣೆಯನ್ನು ಮಾಡ್ಕೊಳ್ಳಿ. ಗುರುವಾರ ಗುರುವಾರ ದಿನ ನವಗ್ರಹ ಪ್ರದಕ್ಷಿಣೆ ಮಾಡ್ತಕ್ಕಂಥದ್ದು, ಅಥವಾ ರಾಯರ ದರ್ಶನವನ್ನು ಮಾಡ್ತಕ್ಕಂಥದ್ದು, ದತ್ತಾತ್ರೇಯರ ದರ್ಶನವನ್ನು ಮಾಡ್ತಕ್ಕಂಥದ್ದು, ಗುರು ದಕ್ಷಿಣಾಮೂರ್ತಿಯ ಸ್ತೋತ್ರಗಳನ್ನ ಹೇಳ್ಕೊಳ್ಳುವಂತಕ್ಕಂಥದ್ದು, ಇದೆಲ್ಲ ಗುರುಬಲಕ್ಕೋಸ್ಕರವಾಗಿ. ಗುರುಬಲ ವೃದ್ಧಿಯಾದರೆ ನಿಮ್ಮ ಯಾವ ಕೆಲಸಗಳಿಗೂ ಕೂಡ ತೊಂದರೆ ಎನ್ನುವಂಥದ್ದು ಬರೋದಿಲ್ಲ. ಹಾಗಾಗಿ ರಾಶಿಯ ಅಧಿಪತಿಯಾಗಿರ್ತಕ್ಕಂತಹ ಗುರುವಿನ ಆರಾಧನೆ, ಗುರುವಿನ ಸ್ಮರಣೆ ಮಾಡ್ಕೊಳ್ಳಿ, ಎಲ್ಲ ಕಷ್ಟಗಳನ್ನು ದೂರ ಮಾಡ್ಕೊಳ್ಳಿ. ಈ ವಾರ ಶುಭ.
ಗುರುಜಿ, ಈ ವಾರದ ವಿಶೇಷತೆ ಕುರಿತಾಗಿ ನೀವು ಆಗ್ಲೇ ತಿಳಿಸ್ಕೊಡ್ತಾ ಇದ್ರಿ. ಈ ವಾರ ಕಾಲಭೈರವನ ಪೂಜೆ ಮಾಡಿದ್ರೆ ಬಹಳ ಒಳಿತಾಗುತ್ತೆ, ಉತ್ತಮ ಅಂತ ಹೇಳಿದ್ರಿ. ಸೊ ಈ ಪೂಜೆಯನ್ನ ಯಾರು ಮಾಡಬೇಕು, ಹೇಗೆ ಮಾಡಬೇಕು, ಈ ಪೂಜೆಯ ವಿಧಿವಿಧಾನಗಳು, ಹಾಗೆ ಯಾವ ದಿನ ಮಾಡಿದ್ರೆ ಕಾಲಭೈರವನ ಪೂಜೆ ಫಲಿಸುತ್ತೆ, ಈ ಕುರಿತಾಗಿ ತಿಳಿಸ್ಕೊಡಿ.
ಖಂಡಿತ ತಾಯಿ. ಕಾಲಭೈರವಾಷ್ಟಮಿ ಅನ್ನುವಂಥದ್ದು ನಾಳೆ ಅಂದರೆ ಸೋಮವಾರದ ದಿನ ಇಪ್ಪತ್ತ್ಮೂರನೇ ತಾರೀಕು ಬಿದ್ದಿದೆ.
ಹ್ಮ್
ಶಿವನಿಗೆ ಸೋಮವಾರ ಅನ್ನುವಂಥದ್ದು ಶ್ರೇಷ್ಠ ಮತ್ತು ಅಭಿಷೇಕ ಪ್ರಿಯೋ ರುದ್ರ ಅಂತ ಹೇಳ್ತೇವೆ. ಅಂದರೆ ಅಭಿಷೇಕವೇ ಸರ್ವಶ್ರೇಷ್ಠವಾದಂತಹ ಪೂಜೆ ರುದ್ರದೇವರಿಗೆ. ಅಂದರೆ ದೇಹದಲ್ಲೇ ಅಗ್ನಿಯನ್ನು ಹೊಂದಿರತಕ್ಕಂಥವ್ನು ನಾವು ಆಡು ಭಾಷೆಯಲ್ಲಿ ಹೇಳ್ತೇವೆ, ಶಿವನಿಗೆ ಮೂರನೇ ಕಣ್ಣಿದೆ, ಅವನು ರುದ್ರ ಅನ್ನುವಂಥದ್ದಾಗಿ ಹೇಳ್ತೇವೆ ಅಲ್ವಾ.
ಹೌದು. ಹ್ಮ್ ಹ್ಮ್
ಹಾಗಾಗಿ ತಲೆಯ ಮೇಲೆ ಗಂಗೆಯನ್ನೇ ಇಟ್ಕೊಂಡಿದ್ರೂ ಕೂಡ ಅವನು ಶಾಂತವಾಗಲಿಲ್ಲ ಅನ್ನುವಂತಹ ಕಾರಣಕ್ಕೋಸ್ಕರವಾಗಿ ಪಂಚಾಯತನ ಪೂಜಾ ಪದ್ಧತಿಯಲ್ಲಿ ಬರುತ್ತೆ ಅಭಿಷೇಕ ಪ್ರಿಯೋ ರುದ್ರ, ಹಾಗೆ ಅಲಂಕಾರ ಪ್ರಿಯೋ ವಿಷ್ಣು, ಹೀಗೆಲ್ಲ ಬರ್ತಾ ಹೋಗುತ್ತೆ. ಇಲ್ಲಿ ಅಭಿ ಅಭಿಷೇಕ ಪ್ರಿಯೋ ರುದ್ರ, ರುದ್ರದೇವರು ಅಭಿಷೇಕವನ್ನು ಅಪೇಕ್ಷೆ ಪಡ್ತಕ್ಕಂಥವ್ರು.
ಹ್ಮ್
ಕಾಲಭೈರವ ಅಂದರೆ ಅದು ರುದ್ರನ ಒಂದು ರೂಪ. ನಾವು ಕಾಶಿಯಲ್ಲಿ ವಿಶೇಷವಾಗಿ ಆ ಭಗವಂತನನ್ನು ಕಾಣಬಹುದು.
ನೋಡಿ, ಅಭಿಷೇಕಕ್ಕೆ ಬಳಸ್ತಕ್ಕಂತಹ ವಸ್ತುಗಳು ಮತ್ತು ಯಾರು ಆ ಪೂಜೆಯನ್ನು ಮಾಡಬಹುದು, ಇದು ನಿಮ್ಮ ಪ್ರಶ್ನೆ ಅಲ್ವಾ?
ಹ್ಮ್ ಹ್ಮ್
ಕ್ಷೀರೇಣ ಕ್ಷೀಯತೆ ಪಾಪಂ ದದ್ನಾಹ ಧನವಿವರ್ಧನಂ. ಕ್ಷೀರೇಣ ಕ್ಷೀಯತೆ ಪಾಪಂ, ಹಾಲನ್ನು ಸಮರ್ಪಣೆ ಮಾಡಬೇಕಂತೆ. ಕರಿ ಎಳ್ಳನ್ನು ಮಿಶ್ರಣ ಮಾಡಿ ಹಾಲನ್ನು ಸಮರ್ಪಣೆ ಮಾಡಿದಾಗ ಕ್ಷೀಯತೆ ಪಾಪಂ, ಪಾಪವನ್ನು ಕಡಿಮೆ ಮಾಡ್ತಾನೆ.
ಓಕೆ.
ದದ್ನಾಹ ಧನವಿವರ್ಧನಂ, ದಧಿ ಅಂದರೆ ಮೊಸರು, ಧನವಿವರ್ಧನಂ ಎಲ್ರಿಗೂ ಬೇಕು ಆರ್ಥಿಕವಾದಂತಹ ಸಂಪತ್ತು ಅಲ್ವಾ?
ಹ್ಮ್ ಹೌದು,
ಹಾಗಾಗಿ ದದ್ನಾಹ ಧನವಿವರ್ಧನಂ, ಧನಾಭಿವೃದ್ಧಿ ಆಗೋದಕ್ಕೆ ಮೊಸರನ್ನು ಸಮರ್ಪಣೆ ಮಾಡಬೇಕು, ಅದಕ್ಕೂ ಶಿವನೇ ಕಾರಣ.
ನಿಜ. ಹ್ಮ್
ಹಾಗಾಗಿ ಆಜ್ಯಾನ್ ಆಯುಷ್ಯ ಮಾಪ್ನೋತಿ, ಶಿವನಿಗೆ ಆಜ್ಯವನ್ನು ತುಪ್ಪವನ್ನು ಸಮರ್ಪಣೆ ಮಾಡಿದಾಗ ಆಯುಷ್ಯ ವೃದ್ಧಿಯಾಗುತ್ತೆ.
ಓಕೆ.
ಸುಖಂ ಶರ್ಕರಂ ವಿಂದ್ಯಾತ್, ಸುಖವೃದ್ಧಿಗೋಸ್ಕರವಾಗಿ ಸುಖ ಸಂತೋಷವಾಗಿ ಬಾಳಬೇಕು, ಗಂಡ ಹೆಂಡತಿ ನಾವು ಚೆನ್ನಾಗಿರಬೇಕು, ಅಥವಾ ಮಕ್ಕಳು ನಮ್ಮ ಮಾತುಗಳನ್ನು ಕೇಳಬೇಕು, ಅಥವಾ ಸರಿಯಾದ ಸಕಾಲಕ್ಕೆ ಓದು, ವಿದ್ಯೆ, ಉದ್ಯೋಗ ಎಲ್ಲವೂ ಕೂಡ ಸಕಾಲಕ್ಕಾಗಬೇಕು.
ಹ್ಮ್ ಹ್ಮ್
ಸುಖಂ ಶರ್ಕರಂ ವಿಂದ್ಯಾತ್ ಪಂಚಾಮೃತ ಫಲಂ ಸ್ಮೃತಂ, ಇದು ಪಂಚಾಮೃತ. ಈ ವಸ್ತುಗಳನ್ನು ರುದ್ರದೇವರಿಗೆ ಅಥವಾ ಕಾಲಭೈರವನಿಗೆ ಸಮರ್ಪಣೆಯನ್ನು ಮಾಡ್ತಕ್ಕಂಥದ್ರಿಂದ ಪಂಚಪಾತಕ ನಾಶನಂ, ಐದು ಪಾತಕಗಳು ನಾಶವಾಗುತ್ತಂತೆ.
ಹ್ಮ್
ಅದು ಯಾವ್ಯಾವುದು? ಒಂದೇ ವಿಶೇಷ ಇಲ್ಲಿ.
ಹ್ಮ್
ಎಲ್ಲರೂ ಎಲ್ಲ ದೇವರಿಗೂ ಪ್ರತಿನಿತ್ಯವೂ ಅಭಿಷೇಕವನ್ನು ಮಾಡ್ತಾರೆ. ಮನೆಯಲ್ಲಿ ಒಂದು ವಿಗ್ರಹ ಇದ್ದರೂ ಅದಕ್ಕೆ ಅಭಿಷೇಕವನ್ನು ಮಾಡಿ ಪಂಚಾಮೃತ ಸೇವನೆ ಮಾಡುವ ಮಾಡಬೇಕು ಅನ್ನುವಂಥದ್ದು ಪ್ರತಿಯೊಬ್ಬರಿಗೂ ತಿಳಿದಿರತಕ್ಕಂಥದ್ದು.
ಹ್ಮ್ ಹ್ಮ್
ಇಲ್ಲಿ ಆ ಪಂಚಪಾತಕ ನಾಶನ ಯಾವುದು ಅಂತ ಕೇಳಿದಾಗಲೂ ಅದನ್ನು ಉಲ್ಲೇಖ ಮಾಡಿದ್ದಾರೆ. ಇದು ಭಗವದ್ಗೀತೆಯಲ್ಲೇ ಬರುತ್ತೆ. ಅಹಂಕಾರಂ ಬಲಂ ದರ್ಪಂ ಕಾಮಂ ಕ್ರೋಧಂಚ ಸಂಶ್ರಿತಾಃ. ಅಹಂಕಾರ, ನಾನು ಅನ್ನುವಂಥದ್ದು ಅಹಂಕಾರ ಮನುಷ್ಯನಿಗೆ ಬರಬಾರ್ದು ಅಂದರೆ ಪಂಚಾಮೃತ ಸೇವನೆ ಮಾಡಬೇಕಂತೆ.
ಹೌದು. ಹ್ಮ್
ಸರಿಯಾದಂತಹ ರೀತಿಯಲ್ಲಿ ಕ್ಷೀರಂ ದಧಿಕೃತಂ ಚೈವ ಮಧುಶರ್ಕರಯಾನ್ವಿತಂ ಪಂಚಾಮೃತಂ ಗ್ರಹಾಣೇ ದಂ ಜಗನ್ನಾಥ ನಮೋಸ್ತುತೆ, ಹೀಗೆಲ್ಲ ಮಂತ್ರಗಳನ್ನ ಹೇಳಿದ್ದಾರೆ. ಅಂದರೆ ಅಹಂಕಾರಂ ಬಲಂ ದರ್ಪಂ, ಬಲ ಇದೆ ಅಂಥೇಳಿ ನಾವು ಎಲ್ಲರ ಮೇಲೆ ಯುದ್ಧಕ್ಕೆ ಹೋಗುವಂಥದ್ದಲ್ಲ.
ಹ್ಮ್ ಹ್ಮ್
ದೈಹಿಕ ಅಥವಾ ಮಾನಸಿಕ, ಶಾರೀರಿಕ, ವ್ಯಾವಹಾರಿಕ ಯಾವುದೇ ಯುದ್ಧವಾದರೂ ಕೂಡ ಬಲ ಅನ್ನುವಂಥದ್ದು ಅದು ಸಮಾನರ ಜೊತೆಗಿರಬೇಕಂತೆ.
ಹ್ಮ್ ಹ್ಮ್
ನಾವು ಯಾವುದೋ ಕೈಯಲ್ಲಾಗದೇ ಇದ್ದವ್ರು ಆಡೋ ಭಾಷೆಯಲ್ಲಿ ಹೇಳ್ತೇವೆ, ಪಾಪ ಅವ್ರ ಕೈಲಿ ಆಗೋದಿಲ್ಲ, ಅವ್ರ ಮೇಲೆ ಯುದ್ಧಕ್ಕೆ ಹೋದ್ರು ಅಂತ ಹೇಳ್ತೇವೆ. ಅದು ಬರಬಾರ್ದು ಅನ್ನುವಂಥದ್ದು ಇಲ್ಲಿ ಶಾಸ್ತ್ರ ಹೇಳ್ತಾ ಹೋಗುವಂಥದ್ದು.
ಹ್ಮ್ ಹ್ಮ್ ಹ್ಮ್
ದರ್ಪ ಮತ್ತೆ ಪುನಃ ನಾನು ನಾನು ನನ್ನದು ಅನ್ನುವಂಥ ಈಗೋ ಅಹಂಕಾರವನ್ನೇ ಸೂಚನೆ ಮಾಡುತ್ತೆ. ಕಾಮಂ ಕ್ರೋಧಂಚ ಸಂಶ್ರಿತಾಃ, ಕಾಮಂ ಅಂದರೆ ಆಸೆ, ನಂಗೆ ಅದು ಬೇಕು ಇದು ಬೇಕು, ಅಷ್ಟು ಸಂಪತ್ತು ಬೇಕು, ಇಷ್ಟು ಸಂಪತ್ತು ಬೇಕು, ಅಷ್ಟು ಆಸ್ತಿ ಬೇಕು, ಇಷ್ಟು ಒಡವೆ ಬೇಕು, ಅನವಶ್ಯಕವಾಗಿರ್ತಕ್ಕಂಥದ್ದು ಬೇಕಾ ಇವೆಲ್ಲ ಅಲ್ಟಿಮೇಟ್ ಕೊನೆಯಲ್ಲಿ ಬೇಡ ಅಂತ ಅಲ್ವಾ?
ಹ್ಮ್ ಹೌದು ಹೌದು.
ಭಗವದ್ಗೀತೆಯಲ್ಲಿ ಉಲ್ಲೇಖ ಮಾಡಿದ್ದಾನೆ ಭಗವಂತ.
ಹ್ಮ್
ಕ್ರೋಧಂಚ ಸಂಶ್ರಿತಾಃ, ಅನವಶ್ಯಕವಾಗಿ ಕೋಪವನ್ನು ಮಾಡ್ಕೊಳ್ತೇವೆ. ಇದಂತೂ ಸರ್ವೇ ಸಾಮಾನ್ಯ ಎಲ್ಲರೂ ಮಾಡಿಕೊಳ್ತೇವೆ. ಅದರಿಂದ ಏನಾದ್ರು ರಿಸಲ್ಟ್ ಸಿಗತ್ತಾ? ಇಲ್ಲ.
ಹ್ಮ್
ಅಲ್ಟಿಮೇಟ್ ನಾವು ಮನೆಯ ಜೊತೆಗಿದ್ದವ್ರ ಜೊತೆಯಲ್ಲೇ ಕೋಪ ಮಾಡ್ಕೊಳ್ಬೇಕು.
ಹ್ಮ್ ಇನ್ನು ಕೋಪದಲ್ಲಿ ಏನೋ ಬೇರೆ ಕೆಟ್ಟ ನಿರ್ಧಾರನೇ ತಗೊಂಡ್ಬಿಟ್ಟಿರ್ತೀವಿ.
ಮತ್ತು ಹೌದು ನೋಡಿ, ಮನೆಯವರ ಜೊತೆಗೆ ಸಂಬಂಧವನ್ನು ನಾವು ಉಳಿಸ್ಕೊಳ್ಬೇಕಾಗತ್ತೆ.
ಹೌದು.
ಹಾಗಾಗಿ ಆ ಕ್ರೋಧದ ಅವಶ್ಯಕತೆ ಇಲ್ಲ, ಅದು ಕ್ಷಣಿಕ ಅನ್ನುವಂಥದ್ದು.
ಹ್ಮ್
ಅಥವಾ ಉದ್ಯೋಗ ಕ್ಷೇತ್ರದಲ್ಲಿ, ವ್ಯವಹಾರ ಕ್ಷೇತ್ರದಲ್ಲಿ ಇದರಿಂದ ನಮ್ಮ ಆರೋಗ್ಯವೂ ಹಾಳಾಗತ್ತೆ ಮತ್ತು ನಮ್ಮ ಮಾನಸಿಕ ಸ್ಥಿಮಿತ ಕೆಟ್ಟು ಹೋಗುತ್ತೆ.
ನಿಜ ನಿಜ. ಹೌದು. ಹ್ಮ್ ನಿಜ.
ಮತ್ತು ನಮಗೆ ಈ ಪಂಚಪಾತಕಗಳು ಅನ್ನುವಂಥದ್ದು ನಮ್ಮನ್ನು ಸೇರಿಕೊಂಡಂತಹ ಸಂದರ್ಭದಲ್ಲಿ ಕೆಟ್ಟ ಕೆಟ್ಟ ನಿರ್ಧಾರಗಳು, ಕೆಟ್ಟ ಯೋಚನೆಗಳು, ಕೆಟ್ಟ ಕಾರ್ಯವೈಖರಿ ಇವೆಲ್ಲವೂ ರೂಢಿಯಾಗತ್ತೆ.
ಹ್ಮ್
ಹಾಗಾಗಿ ಕಾಲಭೈರವನಿಗೆ ಈ ವಸ್ತುಗಳನ್ನು ಸಮರ್ಪಣೆ ಮಾಡೋದ್ರಿಂದ ಪಂಚಪಾತಕನ ಪಂಚಾಮೃತ ಸ್ನಪನೇನ ಪಂಚಪಾತಕ ನಾಶನ, ಪಂಚಾಮೃತವನ್ನು ಅಭಿಷೇಕ ಮಾಡೋದ್ರಿಂದ ಪಂಚಪಾತಕಗಳು ನಾಶನವಾಗತ್ತೆ ಅನ್ನುವಂಥದ್ದು. ಇನ್ನು ಆ ಭಗವಂತನಿಗೆ ನಾವು ಪ್ರಾರಂಭದಲ್ಲಿ ಹೇಳಿದಾಗ ಎಳ್ಳನ್ನು ನೈವೇದ್ಯ ಮಾಡ್ತಕ್ಕಂಥದ್ದು, ಅದರಿಂದ ಪಾಪಗಳ ಪರಿಹಾರವಾಗತ್ತೆ, ಕಾಲಭೈರವನ ಅನುಗ್ರಹ ಸಿಗತ್ತೆ, ನೆಗೆಟಿವ್ ಎನರ್ಜಿ ದೂರವಾಗುತ್ತೆ.
ಹ್ಮ್ ಹ್ಮ್
ಸ್ವರ್ಣಾಕರ್ಷಣ ಭೈರವ ಮಂತ್ರ ಅನ್ನುವಂಥದ್ದು. ಇದೆಲ್ಲ ಮಾಡ್ಕೊಳ್ಳೋದಕ್ಕೆ ಜನರಿಗೆ ನಾವು ಒಂದು ಮಂತ್ರವನ್ನು ಹೇಳಿಕೊಟ್ಬಿಡೋಣ ಕೊನೆಯಲ್ಲಿ.
ಹಾ ಹ್ಮ್ ಹ್ಮ್
ಯಾರ್ಯಾರು ಮಾಡಿಕೊಳ್ಬೇಕು? ಯಾರು ಸಾಲದ ಬಾಧೆಯಲ್ಲಿ ಬಳಲ್ತಾ ಇದ್ದಾರೋ ಅವರು ಕಾಲಭೈರವನ ಪೂಜೆಯನ್ನು ಮಾಡಿಕೊಳ್ಳೇಬೇಕು.
ಓಕೆ.
ಕಾಲಭೈರವಾಷ್ಟಮ ಕಾಲ ಕಾಲಭೈರವಾಷ್ಟಮಿ ದಿನ ಕಾಲಭೈರವೇಶ್ವರನ ಪೂಜೆಯನ್ನು ಮಾಡ್ಕೊಳ್ತಕ್ಕಂಥ ಸಾಲಬಾಧೆಯಿಂದ ಹೊರಗೆ ಬರ್ತಾರೆ.
ಅಂದ್ರೆ ಈ ಪೂಜೆ ಬೆಳಗ್ಗೆ ಮಾಡ್ಬೇಕಾ ಅಥವಾ ಸಂಜೆ ಮಾಡ್ಬೇಕಾ?
ಬೆಳಿಗ್ಗೆ ಬೆಳಿಗ್ಗೆ ಸರ್ವಶ್ರೇಷ್ಠ. ಅದರಲ್ಲೂ ವಿಶೇಷವಾಗಿ ಬ್ರಾಹ್ಮಿ ಮುಹೂರ್ತ ಅಂದರೆ ನಾಳೆ ಬೆಳಿಗ್ಗೆ ಏಳುವರೆಯಿಂದ ಒಂಬತ್ತು ರಾಹುಕಾಲ.
ಹ್ಮ್ ಹ್ಮ್ ಹ್ಮ್
ಏಳುವರೆ ಒಳಗೆ ಕಾಲಭೈರವನಿಗೆ ಅಭಿಷೇಕವೋ ಅಥವಾ ಕಾಲಭೈರವಾಷ್ಟಮ ಮಂತ್ರದಿಂದ ನಾವು ಜಪವನ್ನು ಅಥವಾ ಈ ಕಾಲಭೈರವಾಷ್ಟಕ ಸ್ತೋತ್ರ ಅಂತ ಕೇಳಿರ್ತೀರಿ ನೀವು, ದೇವರಾಜ ಸೇವ್ಯಮಾನ ಪಾವನಾಂಗ್ರಿ ಪಂಕಜ ಅಂತ ಈ ರೀತಿಯಾಗಿ ಮಂತ್ರ ಬರುತ್ತೆ, ಶ್ಲೋಕ ಬರುತ್ತೆ.
ಹ್ಮ್ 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 ಹ್ಮ್
ಆ ಶ್ಲೋಕವನ್ನು ಪಠಣ ಮಾಡಿಕೊಳ್ತಕ್ಕಂಥ ಇದೆಲ್ಲ ಏಳುವರೆ ರಾಹುಕಾಲದಿಂದ ಮುಂಚಿತವಾಗಿ ಪಠಣ ಮಾಡಿಕೊಂಡ್ರೆ ಎಲ್ಲರೂ ಮಾಡಿಕೊಳ್ಳಬಹುದು. ಸಾಲದ ಬಾಧೆಯಿಂದ ಬಳಲ್ತಾ ಇರ್ತಕ್ಕಂಥವ್ರು, ಯಾರಿಗೆ ಅನಾರೋಗ್ಯ ಇದೆಯೋ ಅವರು ಉತ್ತಮವಾದಂತಹ ಆರೋಗ್ಯಕ್ಕೋಸ್ಕರವಾಗಿ ಮತ್ತು ದೃಷ್ಟಿದೋಷಗಳ ನಿವಾರಣೆಗೋಸ್ಕರವಾಗಿ ಕಾಲಭೈರವಾಷ್ಟಮಿಯ ಆರಾಧನೆಯನ್ನು ಆಚರಣೆಯನ್ನು ಮಾಡ್ತಕ್ಕಂಥದ್ದು.
ಹ್ಮ್ ಓಕೆ.
ಹೀಗೆ ಇನ್ನು ಶನಿ ಪ್ರದೋಷ, ಶನಿವಾರದ ದಿನ ಎಲ್ಲರೂ ಕೂಡ ವಿಶೇಷವಾಗಿ ಇಲ್ಲಿ ಯಾರ್ಯಾರು ಅಂತ ಪರ್ಟಿಕ್ಯುಲರ್ ಇದೆ, ಎಲ್ರಿಗೂ ಮಾಡ್ಕೊಳ್ಬೇಕು ಅನ್ನುವಂಥದ್ದಿಲ್ಲ.
ಹ್ಮ್ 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 ಹ್ಮ್
ನೋಡಿ, ಕರ್ಕಾಟಕ ರಾಶಿಯವ್ರಿಗೆ ಅಷ್ಟಮ ಶನಿ ಕಾಟ ನಡೀತಾ ಇದೆ. ಈಗ ನಾವು ರಾಶಿ ಭವಿಷ್ಯ ಹೇಳಿದ್ದೇವೆ, ಅವ್ರಿಗಂತೂ ಜ ರಾಶಿ ಜನರಿಗಂತೂ ಎಲ್ಲರಿಗೂ ಯಾವ್ಯಾವ ರಾಶಿ ಅಂತ ಗೊತ್ತಿದೆ.
ಹ್ಮ್ ಹ್ಮ್ ಹ್ಮ್
ಕರ್ಕಾಟಕ ರಾಶಿಯವರು ಅವರಿಗೆ ಅಷ್ಟಮ ಶನಿ ಕಾಟ. ವೃಶ್ಚಿಕ ರಾಶಿಯವರಿಗೆ ಕರ್ಕಾಟಕ ರಾಶಿಗೆ ಅಷ್ಟಮ ಶನಿ, ವೃಶ್ಚಿಕ ರಾಶಿಗೆ ಅರ್ಧಾಷ್ಟಮ ಶನಿ, ತುಲಾ ರಾಶಿಗೆ ಪಂಚಮ ಶನಿ. ಅಂದರೆ ಕರ್ಕಾಟಕ, ವೃಶ್ಚಿಕ, ತುಲಾ ರಾಶಿಯವರು ಮಾಡಿಕೊಳ್ಳಬೇಕು. ಇನ್ನು ಮಕರ ರಾಶಿ, ಕುಂಭರಾಶಿ, ಮೀನರಾಶಿ ಇವರಿಗೆ ಸಾಡೆ ಸಾತ್ ನಡೀತಾ ಇದೆ.
ಹ್ಮ್
ಈ ಒಂದು ಆರೇಳು ರಾಶಿಯವರು ತಪ್ಪದೇ ಶನಿ ಪ್ರದೋಷದ ದಿನ, ಅಂದರೆ ನಾಡಿದ್ದು ಶನಿವಾರ ಇಪ್ಪತ್ತೆಂಟನೇ ತಾರೀಕು ಶನಿ ಪ್ರದೋಷದ ದಿನ ಶನೈಶ್ವರನ ಆರಾಧನೆಯನ್ನು ಮಾಡಿಕೊಂಡ್ರೆ ಎಲ್ಲ ಸಾಡೆ ಸಾತಂತಹ ಅಥವಾ ಎಲ್ಲ ಶನಿ ದೋಷಗಳು ಕೂಡ ಜನ್ಮಾದಿ ಶೂನ್ಯ ಶನಿ ದೋಷೇಶು ಅಷ್ಟು ಶನಿ ದೋಷಗಳು ಪರಿಹಾರವಾಗುತ್ತೆ.
ಹ್ಮ್ ಹ್ಮ್
ಶನಿ ಅಂದರೆ ಏನು?
ಹ್ಮ್
ಆಯುಷ್ಯಕಾರಕ, ಉತ್ತಮವಾದಂಥ ಆಯುಷ್ಯವನ್ನು ಕೊಡಬೇಕು ಮತ್ತು ಆರೋಗ್ಯದ ಜೊತೆಗೆ ಕರ್ಮಾಧಿಪತಿ ಅಂತ ಹೇಳ್ತೇವೆ. ಏನು ಕರ್ಮವನ್ನು ಮಾಡಬೇಕು? ಶನಿಯನ್ನು ನ್ಯಾಯಾಧೀಶ ಅಂತ ಹೇಳ್ತೇವೆ ನಾವು ಜ್ಯೋತಿಷ್ಯ ಶಾಸ್ತ್ರದಲ್ಲಿ.
ಹ್ಮ್
ಅಂದರೆ ನಾವು ಮಾಡುವಂತಹ ತಪ್ಪುಗಳ ಆಧಾರದ ಮೇಲೆ ನಮ್ಗೆ ಯಾರೋ ಒಬ್ಬರು ಶಿಕ್ಷೆ ಕೊಡಬೇಕು ಅಂತ ಕೊಟ್ಟೇ ಕೊಡ್ತಾರೆ.
ಹ್ಮ್ ಹ್ಮ್
ನಾವು ಭಗವದ್ಗೀತೆಯಲ್ಲಿ ಕೇಳಿರ್ತೇವೆ, ಕರ್ಮಣ್ಯೇ ವಾಧಿಕಾರಸ್ಥೆ ಮಾಫಲೇಶು ಕದಾಚನ, ನಿನ್ನ ಕರ್ಮವನ್ನು ನೀನು ಮಾಡು, ಆ ಫಲವನ್ನು ನಾನು ಕೊಡ್ತೇನೆ ಅಂತ. ನಾನು ಆರೋಗ್ಯವಾಗಿದ್ದೇನೆ, ನನ್ನನ್ನು ಯಾರೂ ಏನೂ ಮಾಡಲಿಕ್ಕೆ ಆಗೋದಿಲ್ಲ ಅಂತ ಅಂದ್ಕೊಂಡ್ರೆ ಕ್ಷಣ ಮಾತ್ರದಲ್ಲಿ ಅನಾರೋಗ್ಯ ಬರಬಹುದು ಅಥವಾ ಮೃತ್ಯುಕಂಟಕಾದಿಗಳು ಬರಬಹುದು.
ನಿಜ ನಿಜ. ಹೌದು. ಹ್ಮ್
ಹಾಗಾಗಿ ಕರ್ಕಾಟಕ ರಾಶಿ, ವೃಶ್ಚಿಕ ರಾಶಿ, ತುಲಾ ರಾಶಿ ಮತ್ತು ಮಕರ ಕುಂಭ ಮೀನ ರಾಶಿಯಾದಿಯವರು ಈ ಒಂದು ಶನಿ ಪ್ರದೋಷದ ಪೂಜೆಯನ್ನು ಮಾಡಿಕೊಂಡ್ರೆ ಮನುಷ್ಯನ ಎಲ್ಲ ಕಷ್ಟಗಳು ದೂರವಾಗತ್ತೆ ಮತ್ತು ಅವರ ಇಷ್ಟಾರ್ಥ ಸಿದ್ಧಿಯಾಗತ್ತೆ.
ಹ್ಮ್ ಗುರುಜಿ, ಈಗ ಸರ್ವೇಸಾಮಾನ್ಯವಾಗಿ ನಾವು ಮಾತಾಡ್ತಾ ನಿನಗೆ ಶನಿ ಮೆತ್ಕೊಂಡ್ಬಿಟ್ಟಿದೆ, ಶನಿ ಶನಿ ಅಂತ ಅಂತಿರ್ತೀವಿ. ಸೊ ಇದನ್ನ ಸಾಕಷ್ಟು ಜನ ಕೆಟ್ಟದ್ದು ಅಂತಾನೆ ತಿಳ್ಕೊಂಡಿದ್ದಾರೆ. ಸೊ ಈ ಪದದ ಅರ್ಥ ಏನು? ಶನಿ ಮಹಾತ್ಮನ ಪೂಜೆ ಕುರಿತಾಗಿ ನೀವು ಹೇಳ್ತಾ ಇದ್ರಿ, ಈಗ ಈ ವಾರ ಬಹುಮುಖ್ಯವಾಗಿ ಯಾರ್ಯಾರು ಮಾಡಬೇಕು ಅಂತ. ಸೊ ಈಗ ಯೂಶಲಿ ಶನಿ ಪೂಜೆ ಯಾಕೆ ಮಾಡಬೇಕು, ಶನಿ ದೇವರ ಮಹತ್ವವನ್ನ ತಿಳಿಸ್ಕೊಡಿ ಗುರುಜಿ.
ಶನಿ ಪರಮಾತ್ಮನನ್ನು ನ್ಯಾಯಾಧೀಶ ಅಂತ ಹೇಳ್ತೇವೆ ಅಂತ ಹೇಳಿದೆ ನಾನು.
ಹ್ಮ್ ಹ್ಮ್
ನೋಡಿ, ಪ್ರತಿಯೊಬ್ಬನಿಗೂ ಒಂದು ಭಯ ಬೇಕು.
ಹ್ಮ್
ಮಾಡುವಂತಹ ತಪ್ಪುಗಳ ವಿಚಾರದಲ್ಲಿಯೋ ಅಥವಾ ಪ್ರತಿನಿತ್ಯದ ಜೀವನದಲ್ಲಿ ಒಂದು ಭಯ ಅಂತ ಬೇಕು. ಮಕ್ಕಳಿಗೆ ತಂದೆ ತಾಯಿ ಮೇಲೆ ಭಯ ಇರಬೇಕು, ವಿದ್ಯಾರ್ಥಿಗಳಿಗೆ ಶಿಕ್ಷಕರ ಮೇಲೆ ಒಂದು ಭಯ ಇರಬೇಕು.
ಹೌದು ಹೌದು ಹ್ಮ್
ಅಂದರೆ ಭಯ ಅಂದರೆ ಕೆಟ್ಟ ರೀತಿಯಲ್ಲ ಅದು, ಒಂದು ಶ್ರದ್ಧೆ ಭಕ್ತಿಯ ಜೊತೆಗಿರಬೇಕು.
ಹ್ಮ್ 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 ನಿಜ. ಹ್ಮ್
ಇಲ್ಲದೆ ಹೋದರೆ ನಮ್ಗೆ ಆ ಒಂದು ವಿಷಯದಲ್ಲಿ ಆಸಕ್ತಿ ಬರೋದಿಲ್ಲ.
ಹ್ಮ್
ಬರೀ ಟೀಚರ್ ಹೊಡಿತಾರೆ ಅಂತ, ಶಿಕ್ಷಕರು ಹೊಡಿತಾರೆ ಅಂತಲ್ಲ, ನಾನು ಓದಬೇಕು, ನಾನು ಓದಿ ಆ ಸರಿಯಾದಂತಹ ಅಂಕವನ್ನು ಗಳಿಸಬೇಕು ಅನ್ನುವಂಥದ್ದು.
ಹೌದು. ಹ್ಮ್
ಅಥವಾ ಉದ್ಯೋಗಿಗಳಿಗೆ ಮೇಲಧಿಕಾರಿಗಳ ಮೇಲಿನ ಒಂದು ಭಯ ಭಕ್ತಿ ಇರಬೇಕಾಗತ್ತೆ.
ಹ್ಮ್
ಹಾಗೆಯೇ ಮನುಷ್ಯನಿಗೆ ಒಂದು ಅನ್ಎಕ್ಸ್ಪೆಕ್ಟೆಡ್ ಯಾವುದಾದ್ರೂ ಒಂದು ಫಲ, ದುಷ್ಟ ಫಲ ಬರಬಹುದು ಅಂದರೆ ಅದು ಶನಿ ಪರಮಾತ್ಮನಿಂದ ಮಾತ್ರವೇ ಸಾಧ್ಯ.
ಓಕೆ.
ಅಂದರೆ ನಾನು ಆಗಲೇ ಹೇಳ್ತಾ ಇದ್ದೇನೆ, ಅಂದರೆ ಕೋಟಿ ರೂಪಾಯಿ ಸಂಪ ಸಂಪತ್ತಿದೆ, ನನ್ನನ್ನು ಯಾರೂ ಏನೂ ಮಾಡೋಕ್ಕಾಗೋದಿಲ್ಲ ಅಂತ ಅಂದುಕೊಂಡ್ರೆ ಕ್ಷಣ ಮಾತ್ರದಲ್ಲಿ ನಮಗೇನಾದರೂ ಒಂದು ತೊಂದರೆಯನ್ನು ನೀಡಬ ನೀಡಬಹುದಾಗಿದ್ದರೆ ಅದು ಶನಿ ಪರಮಾತ್ಮ ಮಾತ್ರ.
ಹ್ಮ್
ಅವನು ನ್ಯಾಯಾಧೀಶ.
ಹ್ಮ್ ಹ್ಮ್
ನಮ್ಮ ಜೀವನ ಶೈಲಿ ಮತ್ತು ನಮ್ಮ ನಡತೆಯ ಆಧಾರದ ಮೇಲೆ ಫಲಾಫಲವನ್ನು ಕೊಡ್ತಾನೆ ಅನ್ನುವಂಥದ್ದಾಗಿ.
ಹ್ಮ್
ಹಾಗಾಗಿ ನಳದಮಯಂತಿಯ ಕತೆ ಬರುತ್ತೆ, ಸವಿಸ್ತಾರವಾದಂತಹ ಕತೆ ಬರುತ್ತೆ.
ಹ್ಮ್
ಮತ್ತು ನಾವು ರಾಜ ವಿಕ್ರಮನ ಕತೆ, ಅದೇ ರೀತಿಯಾಗಿ ಶ್ರೀರಾಮಚಂದ್ರ ಪ್ರಭುವಿನ ಕತೆ. ಯಾಕೆ ವನವಾಸಕ್ಕೆ ಹೋದ? ನಾವೆಲ್ಲ ಅಂದ್ಕೊಳ್ತೇವೆ ಶ್ರೀರಾಮಚಂದ್ರ ದೇವರು ವನವಾಸಕ್ಕೆ ಯಾಕೆ ಹೋಗುವಂತಹ ಪರಿಸ್ಥಿತಿ ಬಂತು, ಅಥವಾ ಕೃಷ್ಣ ದೇವರು ಅಂತ ಅಂದ್ಕೊಳ್ತೇವೆ, ಶಮಂತಕ ಮಣಿಕದ್ದ ಅನ್ನುವಂಥ ಅಪವಾದ ಬಂತು, ಯಾಕೆ ಬಂತು?
ಹೌದು.
ಇಲ್ಲೆಲ್ಲ ಶನಿಯ ಲೀಲೆ ಅನ್ನುವುದಾಗಿ, ಶನಿ ಪರಮಾತ್ಮನ ದೃಷ್ಟಿ ಅನ್ನುವಂಥದ್ದಾಗಿ.
ಹ್ಮ್
ಶನಿ ಪರಮಾತ್ಮನಿಗೆ ಗೋಚಾರದಲ್ಲಿ ಯಾವ್ಯಾವ ಸ್ಥಾನದಲ್ಲಿ ಬಂದಾಗ ನಾಲ್ಕನೇ ಮನೆ, ಐದನೇ ಮನೆ ಹಾಗೂ ಜನ್ಮ ಮತ್ತು ಹನ್ನೆರಡನೇ ಮನೆ ಮತ್ತು ಒಂದನೇ ಮನೆ, ಈ ಸ್ಥಾನಗಳು ಶನಿ ಪರಮಾತ್ಮನ ದೃಷ್ಟಿ.
ಹ್ಮ್
ಇದರಲ್ಲಿ ನಾವು ಒಳ್ಳೆಯ ಕೆಲಸವನ್ನು ಮಾಡಿದರೆ ಮಾತ್ರ ನಮಗೆ ಸಾಡೆ ಸಾತಲ್ಲೂ ಕೂಡ ಒಳ್ಳೆಯದಾಗತ್ತೆ, ಅಥವಾ ಜನ್ಮಶನಿಯಲ್ಲೂ ಕೂಡ ಒಳ್ಳೆಯದಾಗತ್ತೆ.
ಹ್ಮ್ ಹ್ಮ್ ಹ್ಮ್
ನಾವು ಏನೂ ತೊಂದರೆ ಆಗೋದಿಲ್ಲ ಅಂತ ಅಂದ್ಕೊಂಡು ಸುಖ ಬಂದಾಗ ಮೆರೆದು ಕಷ್ಟ ಬಂದಾಗ ಕುಗ್ಗುವಂತಹ ಪರಿಸ್ಥಿತಿ ಇರುತ್ತಲ್ಲ, ಸುಖ ಬಂದಾಗ ನಾವು ಅನವಶ್ಯಕವಾಗಿರ್ತಕ್ಕಂತಹ ರೀತಿಯಲ್ಲಿ ಮೆರೆದರೆ ಆವಾಗ ನಮಗೆ ಕಷ್ಟ ಉಂಟಾಗತ್ತೆ ಅನ್ನುವಂಥದ್ದು.
ಹ್ಮ್
ಹಾಗಾಗಿ ಶನಿ ಪರಮಾತ್ಮ ಸುಮ್ಮ ಸುಮ್ಮನೆ ಯಾರಿಗೂ ಕಷ್ಟವನ್ನು ಕೊಡೋದಿಲ್ಲ. ನಾವು ಅಂದುಕೊಂಡಿದ್ದೇವೆ ಶನಿ ಪರಮಾತ್ಮನಷ್ಟು ನ್ಯಾಯ ಫಲವನ್ನು ಕೊಡುವಂತಹ ಗ್ರಹ ಇನ್ನೊಂದಿಲ್ಲ. ನೀವು ಆಡೋ ಭಾಷೆಯಲ್ಲಿ ಹೇಳ್ತಾ ಇದ್ರಿ ಶನಿ ಇಟ್ಟುಕೊಂಡಿದೆ ಅನ್ನುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಜನ ಏನು ಅಂದ್ಕೊಂಡ್ಬಿಟ್ಟಿದ್ದಾರೆ ಅಂತಂದರೆ ಶನಿ ಅಂದರೆ ಕೆಟ್ಟದ್ದು ಅನ್ನುವಂಥದ್ದು, ಶನಿ ಅಂದರೆ ಭಯ ಅನ್ನುವಂಥದ್ದು.
ಹೌದು ಹೌದು ಹೌದು.
ನಮಗೆ ಭಯ ಯಾರ ಮೇಲೆ ಇರ್ತದೆ ಗೊತ್ತಾ? ಯಾರು ಸರಿಯಾಗಿರ್ತಾರೋ ಅವ್ರ ಮೇಲೆ ನಮಗೆ ಭಯ ಇರ್ತದೆ.
ಹ್ಮ್
ಯಾವ ವ್ಯಕ್ತಿ ಮ್ಯಾನಿಪುಲೇಟ್ ಮಾಡ್ತಾರೋ ಅವ್ರ ಮೇಲೆ ನಮಗೆ ಭಯ ಇರೋದಿಲ್ಲ, ಬಿಡು ಏನೋ ಒಂದು ಮಾಡ್ಕೊಂಡ್ಬಿಡ್ಬೋದು ಅಂತ. ಶನಿ ಪರಮಾತ್ಮ ಇಲ್ಲಿ ನಿಮ್ಮ ಯಾವುದೇ ರೀತಿಯಾದಂತಹ ಆಸೆ ಆಮಿಷಗಳಿಗೆ ಒಳಗಾಗೋದಿಲ್ಲ.
ಹ್ಮ್
ನಾವು ಏನು ಬೇಕಾದರೂ ಪಾಪ ಮಾಡಿಬಿಡ್ಬೋದು, ಆಮೇಲೆ ಒಂದು ಶನಿಶಾಂತಿ ಹೋಮ ಮಾಡಿಸ್ಬಿಡ್ತೇನೆ, ಆಮೇಲೆ ಒಂದು ಎಳ್ಳಭಿಷೇಕ ಮಾಡಿಸ್ಬಿಡ್ತೇನೆ, ಅಥವಾ ತೈಲಾಭಿಷೇಕ, ತಿಲಾರ್ಚನೆ, ತಿಲಹೋಮ ಮಾಡಿಸ್ಬಿಡ್ತೇನೆ ಅಂತಂದರೆ ಶನಿ ಪರಮಾತ್ಮ ಇಲ್ಲಿ ಮರಳಾಗುವುದಿಲ್ಲ.
ಹ್ಮ್ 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 ನಿಜ.
ನಾವು ಏನು ಕರ್ಮವನ್ನು ಮಾಡಿದ್ದೇವೆಯೋ, ಏನು ಫಲವನ್ನು ನಾವು ಅನುಭವಿಸಬೇಕಾಗಿದೆಯೋ ಅದನ್ನು ಭಗವಂತ ನ್ಯಾಯಾಧೀಶನಾಗಿ ಅದನ್ನು ಕೊಟ್ಟೇ ಕೊಡ್ತಾರೆ.
ಹ್ಮ್
ಇದರ ಅರ್ಥ ನಮಗೆ ನ್ಯಾಯದೇವತೆ ಮೇಲೆ ಇವತ್ತು ನಂಬಿಕೆ ಇದೆ ಅಲ್ವಾ?
ಹೌದು.
ನಾವೆಲ್ಲರೂ ನ್ಯಾಯದೇವತೆಯನ್ನು ನಂಬುವಂಥವ್ರು.
ಹ್ಮ್
ನಮ್ಮ ಜೀವನದಲ್ಲಿ ಒಂದು ಧರ್ಮ ಮಾರ್ಗದಲ್ಲಿ, ಭಕ್ತಿ ಮಾರ್ಗದಲ್ಲಿ ನ್ಯಾಯದೇವರು ಅಂತ ಯಾರಾದರೂ ಇದ್ದರೆ ಅದು ಶನಿ ಪರಮಾತ್ಮ ಮಾತ್ರ. ಹಾಗಾಗಿ ಶನಿ ಪರಮಾತ್ಮನ ಭಯದಿಂದ ನೋಡ್ತೇವೆ.
ಹ್ಮ್
ಆ ಭಯ ಅನ್ನುವಂಥದ್ದು ಶನಿ ಪರಮಾತ್ಮನ ಆಡೋ ಭಾಷೆಯಲ್ಲಿ ಹೀಗೆ ಮಾತಾಡ್ಸುತ್ತೆ.
ಹ್ಮ್
ಆದರೆ ಶನಿ ಪರಮಾತ್ಮ ಉತ್ತಮವಾದಂತಹ ಫಲವನ್ನು ಮಾತ್ರ ಕೊಡುವಂಥದ್ದು. ದೀರ್ಘಾಚಾರ ಪ್ರಸನ್ನಾತ್ಮ, ನೋಡಿ ಪ್ರಸನ್ನಾತ್ಮ, ಪ್ರಸನ್ನ ಅಂದ್ರೇನು? ಸುಪ್ರಸನ್ನರಾಗಿದ್ದಾರೆ, ಸಂತೋಷದಿಂದಿರ್ತಾರೆ.
ಹ್ಮ್
ಪೀಡಾಂ ಹರತು ಮೇಶನಿ, ಪೀಡೆ ಪೀಡೆ ಅಂದರೆ ಕಷ್ಟ ಅಂತ, ಪೀಡಾಂ ಹರತು ಮೇಶನಿ ಅನ್ನೋದಾಗಿ ಶಾಸ್ತ್ರ ಹೇಳುತ್ತೆ.
ಹ್ಮ್ ಹ್ಮ್
ಹಾಗಾಗಿ ಸವಿಸ್ತಾರವಾದಂತಹ ವಿಚಾರಗಳಿದ್ದಾವೆ, ಪ್ರತಿ ವಾರವೂ ಅದ್ರ ಬಗ್ಗೆ ತಿಳ್ಕೊಳ್ತಾ ಹೋಗೋಣ.
ಖಂಡಿತ ಗುರುಜಿ, ಈ ಮೂಲಕ ನಮ್ಮ ಎಷ್ಟೋ ಜನ ವೀಕ್ಷಕರಿಗೆ ಶನಿ ದೇವರ ಮಹಾತ್ಮೆ ಅಂದ್ರೆ ಮಹತ್ವ ತಿಳಿತು ಅಂತ ನಾನು ಕೂಡ ಅನ್ಕೋತೀನಿ. ಎಸ್, ಹಾಗೆ ಈ ವಾರದ ಮಂತ್ರಾಂಗದ ಕುರಿತಾಗಿ ತಿಳಿಸ್ಕೊಟ್ಬಿಡಿ.
ನೋಡಿ, ಕಾಲಭೈರವಾಷ್ಟಮಿ ವಿಶೇಷ. ಹಾಗಾಗಿ ಕಾಲಭೈರವನ ಮಂತ್ರವನ್ನು ಹೇಳಿಕೊಡ್ತೇನೆ.
ಹ್ಮ್
ಸಾಲಬಾಧೆ ಅಥವಾ ಯಾವ ದುಷ್ಟಶಕ್ತಿಗಳ ಬಳಲಿಕ್ಕೆ ಅಥವಾ ದುಷ್ಟಶಕ್ತಿಯಿಂದ ಬಾಧೆ ಪಡ್ತಾ ಇದ್ದೇನೆ ಅಥವಾ ಬಳಲ್ತಾ ಇದ್ದೇನೆ ಅಂತ ಅಂದ್ಕೊಂಡ್ರೆ ಈ ಮಂತ್ರವನ್ನು ಹೇಳ್ಕೊಳ್ಳಿ. ಸರಿಯಾಗಿ ಕೇಳಿಸಿಕೊಂಡು ಸರಿಯಾಗಿ ಓದಿಕೊಂಡು ಈ ಮಂತ್ರವನ್ನು ಪಠಣ ಮಾಡಿ. ಎಂಟು ಬಾರಿಗೆ, ಇಪ್ಪತ್ತೆಂಟು ಬಾರಿಗೆ, ಐವತ್ನಾಲ್ಕು ಬಾರಿಗೆ, ನೂರ ಎಂಟು ಬಾರಿಗೆ ಪಠಣ ಮಾಡಿ. ಕಾಲಕಾಲಾಯ ವಿದ್ಮಹೆ ಕಾಲಾತೀತಾಯ ಧೀಮಹಿ ತನ್ನೋ ಕಾಲಭೈರವ ಪ್ರಚೋದಯಾತ್. ಇದು ಕಾಲಭೈರವ ಗಾಯತ್ರಿ ಮಂತ್ರ. ಇನ್ನೊಮ್ಮೆ ಹೇಳ್ತೇನೆ, ಸರಿಯಾಗಿ ಕೇಳಿಸಿಕೊಂಡು ಪಠಣ ಮಾಡಿಕೊಳ್ಳಿ, ಉತ್ತಮವಾದಂತಹ ಫಲ ಪ್ರಾಪ್ತ ಮಾಡಿಕೊಳ್ತೀರಿ. ಕಾಲಕಾಲಾಯ ವಿದ್ಮಹೆ ಕಾಲಾತೀತಾಯ ಧೀಮಹಿ ತನ್ನೋ ಕಾಲಭೈರವ ಪ್ರಚೋದಯಾತ್. ಈ ಮಂತ್ರ ಪಠಣ ಮಾಡಿಕೊಳ್ಳಿ, ನಿಮ್ಮ ಜೀವನ ಶುಭವಾಗತ್ತೆ.
ಇವತ್ತಿನ ಕಾರ್ಯಕ್ರಮದಲ್ಲಿ ಸಾಕಷ್ಟು ಮಾಹಿತಿಯನ್ನ ನಮ್ಮ ವೀಕ್ಷಕರಿಗೆ ನೀವು ತಿಳಿಸಿಕೊಟ್ರಿ. ಮತ್ತೆ ಮುಂದಿನ ವಾರ ಭೇಟಿಯಾಗೋಣ. ಧನ್ಯವಾದಗಳು.
ನಮಸ್ಕಾರ. ಶುಭಂ ಭೂಯಾತ್. ಲೋಕಾಹ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು.
ವೀಕ್ಷಕರೇ ನೋಡಿದ್ರಲ್ಲ, ಇದಾಗಿತ್ತು ಈ ವಾರದ ಜ್ಯೋತಿಷ್ಯ ಫಲ ವಿಶೇಷ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.